ಆಕಾಶವಾಣಿ. ಕರ್ನಾಟಕ ಸಂಗೀತದ ಮೇರು ಪ್ರತಿಭೆ ಡಾಕ್ಟರ್ ಎಂ ಎಸ್ ಸುಬ್ಬುಲಕ್ಷ್ಮಿ ಸಂವಾದವನ್ನು ಕೇಳುವಿರಿ. ಇದರಲ್ಲಿ ಭಾಗವಹಿಸಿದ್ದಾರೆ ಶ್ರೀಯುತರಾದ ಶೃಂಗೇರಿ ಎಚ್ ಎಸ್ ನಾಗರಾಜ್ ಹಾಗೂ ಬಿ ಆರ್ ವಿಜಯವಾಮನ. ನಡೆಸಿಕೊಡುತ್ತಾರೆ ಶ್ರೀ ಜಿ ಕೆ ರವೀಂದ್ರಕುಮಾರ್. ಕೇಳಿ ಸಂವಾದ ಕರ್ನಾಟಕ ಸಂಗೀತದ ಮೇರು ಪ್ರತಿಭೆ doctor M S Subbulakshmi.
Bharat Ratna doctor M S ಸುಬ್ಬಲಕ್ಷ್ಮಿಯವರ ಜೀವನ, ಸಂಗೀತ ಮತ್ತು ಸಾಧನೆ ಇದರ ಬಗ್ಗೆ ಕೆಲವು ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ನಾವು ಇಲ್ಲಿ ಸೇರಿದ್ದೀವಿ. ತಮಿಳುನಾಡಿನ ಮಧುರೈನ ಒಂದು ಸಾಮಾನ್ಯ ದೇವದಾಸಿ ಕುಟುಂಬದಿಂದ ಬಂದ ಸುಬ್ಬಲಕ್ಷ್ಮಿ ಭಾರತ ರತ್ನವಾಗಿ ಜಾಗತಿಕ ಮಟ್ಟದಲ್ಲಿ ಬೆಳೆದದ್ದು ಒಂದು ದೊಡ್ಡ ದಂತಕಥೆ ಅಂತ ಹೇಳಿ ನನಗನ್ಸುತ್ತೆ. ಭಾರತದ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳಿ ಅವರು ಕರೆಸ್ಕೊಂಡ್ರು. ಇವತ್ತು ಕೂಡ ಭಾರತದ ಲಕ್ಷಾಂತರ ಮನೆಗಳಲ್ಲಿ ಅವರು ಹಾಡಿರೋ ವೆಂಕಟೇಶ್ವರ ಸುಪ್ರಭಾತ, ವಿಷ್ಣು ಸಹಸ್ರನಾಮ ಇವುಗಳ ಮೂಲಕವಾಗಿ ಬೆಳಗಾಗ್ತಾ ಇರುತ್ತೆ. ಅವರ ಗಾಯನದ ಇಂಪು ಮತ್ತು ಅದರ ಒಂದು ಸೊಗಸುಗಾರಿಕೆ ಹೇಗೆಲ್ಲ ಎಲ್ಲರ ಮನಗೆದ್ದಿದೆ ಅಂತಂದರೆ, ಸರೋಜಿನಿ ನಾಯ್ಡು ಅವರು ಸುಬ್ಬಲಕ್ಷ್ಮಿ ಅವರನ್ನು ನೈಟಿಂಗೇಲ್ ಆಫ್ ಇಂಡಿಯಾ ಅಂತ ಹೇಳಿ ಕರೆದ್ರು. ನೆಹರು ಅವರು ನೀವು ಸ್ವರ ಸಾಮ್ರಾಜ್ಞಿ, ನಾನು ನಿಮ್ಮ ಮುಂದೆ ಕೇವಲ ಮಂತ್ರಿ ಅಂತ ಹೇಳಿ ನಿವೇದಿಸ್ಕೊಂಡ್ರು. ಗಾಂಧೀಜಿಯವರು ನೀವು ಹಾಡ್ದಿದ್ರೂ ಪರವಾಗಿಲ್ಲ, ಆದರೆ ಅದನ್ನು ಓದಿ ನನಗೆ ಕಳಿಸ್ಕೊಡಿ, ಅದನ್ನೇ ಕೇಳೋದಕ್ಕೆ ಇಷ್ಟವಾಗತ್ತೆ ಅಂತ ಹೇಳಿ ಹೇಳಿದರು. ಹಾಗೆ ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನು ಹೇಳಿದರು, ನನಗೆ ಮೂರು ಜನ ತಾಯಂದರು, ಒಬ್ಬರು ನನ್ನ ಸ್ವಂತ ತಾಯಿ, ಮತ್ತೊಬ್ಬರು ಎಂ ಎಸ್ ಸುಬ್ಬಲಕ್ಷ್ಮಿ, ಮತ್ತೊಬ್ಬರು ಮದರ್ ಥೆರೇಸಾ ಅಂತ ಹೇಳಿದರು. ಬಡೆ ಗುಲಾಂ ಅಲಿ ಖಾನ್ ಅವರು ಸುಸ್ವರ ಲಕ್ಷ್ಮಿ ಸುಬ್ಬಲಕ್ಷ್ಮಿ ಅಂತ ಹೇಳಿ ಕರೆದ್ರು. ಪಾಶ್ಚಾತ್ಯ ಸಂಗೀತ ಕಲಾವಿದ ಯಹೂದಿ ಮೆನುಹಿನ್ ಇವರ ಸಂಗೀತವನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದರು. ಸುಬ್ಬಲಕ್ಷ್ಮಿ ಕರ್ನಾಟಕ ಸಂಗೀತದ ಒಂದು ಮೈಲುಗಲ್ಲು. ಇಷ್ಟೆಲ್ಲ ಜನ ಹೇಳ್ತಾ ಇದ್ದಾಗ ಸುಬ್ಬಲಕ್ಷ್ಮಿ ಅವರು ಹೇಳಿದ್ದೇನಪ್ಪ ಅಂತಂದ್ರೆ, ಇದರಲ್ಲಿ ನಂದೇನೂ ಇಲ್ಲ, ಇದು ಬರೀ ದೇವರ ಕೃಪೆ ಅಷ್ಟೇನೇನೆ, ಆತನ ಕೈಯೊಳಗಿನ ಒಂದು ವಸ್ತು ನಾನು ಅನ್ನುವಂತಹ ಒಂದು ವಿನಯವನ್ನು ಎಂ ಎಸ್ ತೋರಿಸ್ತಾ ಇದ್ರು. ಅವ್ರ ಬಗ್ಗೆ ಮಾತಾಡೋದು ತುಂಬ ಸಂತೋಷವನ್ನು ಕೊಡ್ತಾ ಇದೆ. ನನ್ನೊಟ್ಟಿಗೆ ವಿದ್ವಾನ್ ಶೃಂಗೇರಿ ಎಚ್ ಎಸ್ ನಾಗರಾಜ್ ಅವರು ಇದ್ದಾರೆ. ಶಿವಮೊಗ್ಗದಿಂದ ಬಂದಿದ್ದಾರೆ. ಸಂಗೀತ ಕಲಾವಿದರು. ಶ್ರೀ ಗುರುಗುಹ ಸಂಗೀತ ಮಹಾವಿದ್ಯಾಲಯದ ಮೂಲಕ ಅನೇಕ ಶಿಷ್ಯಂದಿರನ್ನು ತಯಾರು ಮಾಡ್ತಾ ಇದ್ದಾರೆ. ನಮಸ್ಕಾರ ನಾಗರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನೊಬ್ಬರು ಶ್ರೀಯುತ ಬಿ ಆರ್ ವಿಜಯವಾಮನ ಅವರು ಸಾಗರದಿಂದ ಬಂದಿದ್ದಾರೆ. ನಿವೃತ್ತ ಇಂಗ್ಲಿಷ್ ಪ್ರಾಧ್ಯಾಪಕರು. ಸಾಹಿತ್ಯ, ಸಂಸ್ಕೃತಿ, ಸಂಗೀತ ಹೀಗೆ ಅನೇಕ ವಿಚಾರಗಳ ಬಗ್ಗೆ ಅಧಿಕಾರಯುತವಾಗಿ ಮಾತಾಡುವಂತಹ ಒಬ್ಬ ಸೂಕ್ಷ್ಮ ಕೇಳುಗರು ಕೂಡ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಸರ್.
ಇವರೊಟ್ಟಿಗೆ ನಾನು ಇವರ ಮಾತುಗಳನ್ನ ಜೋಡಿಸುವಂಥದ್ದು, ಬೆಸೆಯುವಂಥದ್ದು ನನ್ನ ಕೆಲಸ.
ನಮ್ಮ ಈ ಮಾತುಕತೆಯನ್ನು ಎಂ ಎಸ್ ಸುಬ್ಬಲಕ್ಷ್ಮಿ ಅಂದ ಕೂಡಲೇ ನಮ್ಮ ಮನಸ್ಸಿನ ಒಳಗಡೆ ಒಂದು ಚಿತ್ರ ಬರುತ್ತಲ್ಲ, ಆ ಚಿತ್ರಗಳ ಮೂಲಕ ಶುರು ಮಾಡಬಹುದು ಅಂತ ಕಾಣಿಸುತ್ತೆ. ಸುಬ್ಬಲಕ್ಷ್ಮಿ ಅಂದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಎಂಥ ಚಿತ್ರ ಒಡಮೂಡುತ್ತೆ, ಅವ್ರು ಹಾಡಿರೋ ಯಾವ ಕೃತಿ ನಮ್ಮ ಮನಸ್ಸನ್ನು ತುಂಬ ತಟ್ಟಿದೆ, ಇದನ್ನು ನೀವು ಹಂಚ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ನಾಗರಾಜ್ ಅವರೇ.
ಎಂ ಎಸ್ ಸುಬ್ಬಲಕ್ಷ್ಮಿ ಅವರಲ್ಲಿ ಒಂದು ವಿಶೇಷವಾದಂಥ ಶಕ್ತಿ ಏನು ಅಂತಂದರೆ, ಸರಸ್ವತ್ಯ ಸ್ತನದ್ವಯಂ ಅಂತಕ್ಕಂತಹ ಏನು ಸಾಹಿತ್ಯ ಸಂಗೀತದ ಬಗ್ಗೆ ಏನು ನಾವು ಉಲ್ಲೇಖವನ್ನು ಕೇಳ್ತೇವೆ, ಎರಡಕ್ಕೂ ಸಮತೂಕವನ್ನು ಕೊಟ್ಟು ಸ್ವಚ್ಛವಾಗಿ, ಸ್ಪಷ್ಟವಾಗಿ, ಭಾವಪೂರ್ಣವಾಗಿ, ಭಕ್ತಿ ಪ್ರಧಾನವಾಗಿ ಹಾಡುವಂತಹ ಸಂಗೀತಗಾರ್ತಿ ಆದ್ದರಿಂದ ಅವರ ಎಲ್ಲ ರಚನೆಗಳು ತೂಕೋತ್ತವಾಗೇ ಇದೆ. ಯಾವುದೇ ಸಂಗೀತವನ್ನು ಕೇಳದೇ ಇರತಕ್ಕಂಥವನ ಮನಸ್ಸನ್ನು ತಟ್ಟಿದೆ ಅಂದರೆ ಅದು ವೆಂಕಟೇಶ ಸುಪ್ರಭಾತ, ಭಾವಯಾಮಿ ರಘುರಾಮ ಅಂತಕ್ಕಂಥ ಸ್ವಾತಿ ತಿರುನಾಳ್ ಮಹಾರಾಜರನ್ನು ಅದನ್ನು ರಾಗಮಾಲಿಕೆ ರೂಪ ಕೊಟ್ಟಿರ್ತಕ್ಕಂಥ ರಚನೆಯನ್ನು ನಾವೆಲ್ಲ ನಿರಂತರವಾಗಿ ಕೇಳಿದ್ದೀವಿ. ಜೊತೆಗೆ ಆಕೆಯ ಶಂಕರಾಭರಣ ರಾಗ ನನಗೆ ಬಹಳ ಒಂದು ಗಟ್ಟಿತನವನ್ನು, ಅನುಭವವನ್ನು ಕೊಟ್ಟಿದೆ ನನಗೆ.
ಹ್ಞೂ ಅಂದರೆ ಶಂಕರಾಭರಣದ ಯಾವುದಾದ್ರೂ ಆ ಕೃತಿ ನೆನಪು?
ಅವರು ಸರೋಜ ದಳನೇತ್ರಿ ಅಂತಕ್ಕಂಥ ಒಂದು ರಚನೆಯನ್ನು ಹಾಡ್ತಾರೆ.
ಹ್ಞೂ
ಒಂದು ಮಾತನ್ನು ಹೇಳ್ತಾರೆ ಎಂ ಎಸ್ ಸುಬ್ಬಲಕ್ಷ್ಮಿಯವರ ಸಂಗೀತ, ಆ trinities of ladies M S Subbulakshmi, M L Vasantha Kumari, D K Pattammal ಅಂತಕ್ಕಂತಹ ಪೀರಿಯಡಲ್ಲಿ ಇವರ ರಚನೆಗಳಲ್ಲಿ ಇವರ ರಚನೆಗಳು ಮೂರು ತುಂಬ ಹೊತ್ತು ಕೆಲವು ರಾಗಗಳ ಆಲಾಪನೆಗೆ ಒಳಪಡಲ್ಲ ಅನ್ನೋ ಒಂದು ಮಾತನ್ನು ಬಂದಾಗ ಇವರಲ್ಲಿ ಒಂದು ಮಾತನ್ನು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಪಂಡಿತ್ ರವಿಶಂಕರ್ ಅವರು ಒಂದು ಫೋನ್ ಮಾಡ್ತಾರೆ, ಭಾವಯಾಮಿ ಗೋಪಾಲ ಅಂತಕ್ಕಂಥ ಈ ರಚನೆ ಕೇಳಿ, ಮೂರು ನಿಮಿಷದ ರಚನೆ, ಅದೆಲ್ಲರೂ ಕೇಳಿದ್ದೀವಿ.
ಹ್ಞೂ ಹ್ಞೂ
ನೋಡಮ್ಮ, ಮೂರು ನಿಮಿಷದಲ್ಲಿ ನಾನು ಮೂರು ಗಂಟೆ ಹಾಡಿದ್ರೂ ಕೊಡೋಕ್ಕಾಗದಿರುವಂಥ ಒಂದು ಪರಿಣಾಮವನ್ನು, ರಾಗಾನುಭವವನ್ನು ಕೊಟ್ಟಿದೆಯಾ ಅಂತ.
ಹ್ಞೂ
ಹಾಗೆ ಎಂ ಎಸ್ ಸುಬ್ಬಲಕ್ಷ್ಮಿ ಅವರ ರಚನೆಗಳು ಪ್ರತಿಯೊಂದು ಅಪ್ಯಾಯಮಾನ, ಎವರ್ ಗ್ರೀನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಜಯವಾಮನ್ ಅವರು, ನೀವೇನು ಹೇಳ್ತೀರಾ?
ನನ್ನ ದೃಷ್ಟಿನಲ್ಲಿ ನನ್ನ ಕಣ್ಣು ಮುಂದೆ ಅಥವಾ ಕಣ್ಣು ಮುಚ್ಕೊಂಡಾಗ ಎಮ್ ಎಸ್ ಅಂದ ತಕ್ಷಣ ಬರೋದು ಆಕೆ ತನ್ನ ಎರಡೂ ಕೈಗಳನ್ನು ಜೋಡಿಸ್ಕೊಂಡು ಕಣ್ಣು ಮುಚ್ಚಿ ಪೂರ್ತಿ ಅದರಲ್ಲಿ ತಾದಾತ್ಮ್ಯವನ್ನು ಹೊಂದುವಂಥ ಒಂದು ಚಿತ್ರ. ಅದು ಎಲ್ಲ ಕಡೆಯೂ ಸಿಗ್ತಿತ್ತು. ಆದರೆ ಅರವಿಂದ್ ಪಾಸ್ರೀಚಾ ಅವರ ಅದ್ಭುತವಾದಂಥ ಒಂದು ಚಿತ್ರ ಇದೆ. ನೀವು ಕಣ್ಣು ಮುಚ್ಕೊಂಡ್ರು ಕಣ್ಣು ಬಿಟ್ಟರು ಎಮ್ ಎಸ್ ಅಂತ ಎರಡು ಅಕ್ಷರ ಹೇಳಿದ್ರೆ ಕಣ್ಣು ಮುಂದೆ ಬರೋದು ಅದೇ.
ಹ್ಞೂ
ನನಗೆ ಅದೇ ಚಿತ್ರ ಮನಸ್ಸಿನಲ್ಲಿದೆ. ಅವರ ಕೃತಿಗಳೆಲ್ಲ ನನಗೆ ಅವರಲ್ಲಿ ಇಂಪುಗಾರಿಕೆ ಜಾಸ್ತಿ. ಡಿ ಕೆ ಪಟ್ಟಮ್ಮಳ ಹತ್ರ ಬಹಳ ಕಟ್ಟುನಿಟ್ಟಾದಂಥ ವ್ಯಾಕರಣಬದ್ಧವಾದಂಥ ಸಂಗತಿಗಳು. ಆಕೆನೇ ರಾಗಂತಾನಂ ಪಲ್ಲವಿ ಶುರು ಮಾಡಿದ್ದು. ವಸಂತ ಕುಮಾರಿಯವ್ರ ಹತ್ರ ಇದ್ದಂತಹ ತಾಂತ್ರಿಕ ನೈಪುಣ್ಯತೆ, ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಸಿಕ್ಕಾಪಟ್ಟೆ ಇತ್ತು.
ಹ್ಞೂ
ಇವರಲ್ಲಿ ಭಕ್ತಿ ಸ್ಥಾಯಿ ಭಾವ ಎಮ್ ಎಸ್ನಲ್ಲಿ. ಆದ್ದರಿಂದ ನನಗೆ ಅವಳು ತುಂಬ ಮೆಚ್ಕೊಳ್ತಾ ಇದ್ದಂಥ ಮೀನಾಕ್ಷಿಯ ಬಗ್ಗೆ ಒಂದು ರಚನೆ ಇದೆ.
ಹ್ಞೂ
ಅದರಲ್ಲಿ ಒಂದು ನೆರವಲ್ಲಿ ಹಿಡಿತಾರೆ ಅವರು, ಮಧುರಾಪುರಿ ನಿಲಯೇ.
ಹ್ಞೂ
ಅತ್ಯ ಅಲ್ಲಿವರೆಗೂ ಆ ನೆರವಲ್ ಅನ್ನೋದು ಪುರುಷರ ಭದ್ರಕೋಟೆಯಲ್ಲಿ ಇದ್ದಿದ್ದು.
ಹ್ಞೂ
ಕೆ ವಿ ನಾರಾಯಣ ಸ್ವಾಮಿ ಮುಸುರಿ ಇಬ್ಬರು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ. ಆದರೆ ಈಕೆ ಅದರಲ್ಲೇ ಹೆಸರು ಮಾಡಿಬಿಡ್ತಾರೆ ಬೇಕಾದಷ್ಟು ನೆರವಲ್ಗಳನ್ನು. ಇವರು ಸರೋಜದಳ ನೇತ್ರ ಶಂಕರ ಅದ್ಭುತವಾದಂಥದ್ದು ಸಾಮಗಾನ ವಿನೋದಿ.
ಹ್ಞೂ ಹೌದೌದು.
ಮಧುರಾಪುರಿ ನೆಲೆ ಕೇಳಬೇಕು ನೀವು, ಸೊಗಸುಗ ಮೃದಂಗ ತಾಳಮ್ಮ ಕೇಳಬೇಕು.
ಹ್ಞೂ
ಲೇಡೀಸು ಮನೋಧರ್ಮ ಪ್ರಾಕಾರಗಳ ಬಗ್ಗೆ ಹೆಚ್ಚು ವಿಸ್ತೃತವಾಗಿ ಪ್ರವೇಶ ಆಗೋಕ್ಕೆ ಅವಕಾಶ ಇಲ್ಲದ ಕಾಲ.
ಹ್ಞೂ
ಹೆಚ್ಚು ಆಲಾಪನೆಗೊಳ್ಳಬಾರ್ದು, ಹೆಚ್ಚು ನೆರವುಗೊಳ್ಳಬಾರ್ದು, ಹೆಚ್ಚು ಸ್ವರಕಲ್ಪನೆಗೊಳ್ಳದೆ ಭಕ್ತಿ ಪ್ರಧಾನವಾಗಿ ಸಾಹಿತ್ಯದಲ್ಲಿ ಮುಳುಗುವಂಥ ಪರಂಪರೆ ಇದ್ದಂಥ ಕಾಲದಲ್ಲಿ ಸರ್ ಹೇಳಿದ ಮಜ ನೆರವಲ್ಲನ್ನು ಆ ಥರದಲ್ಲಿ ನಿಜವಾಗಲೂ ಅವ್ರು ಹೇಳಿರೋ ಮಾತು ಉತ್ಕೃಷ್ಟವಾದಂಥ ನೆರವಲ್ಲು ಕಲಾವಿದೆ ಕೆ ವಿ ನಾರಾಯಣ ಸ್ವಾಮಿ ಬಿಟ್ಟರೆ ಲೇಡೀಸಲ್ಲಿ ನಾನು ಪ್ರಾಶಸ್ತ್ಯ ಕೊಡೋದು ಎಮ್ ಎಸ್.
ಹ್ಞೂ ಹ್ಞೂ ಹ್ಞೂ
ಬಹಳ ಒಳ್ಳೆ ನೆರವಲ್ ಆ ಕಾಲದಲ್ಲಿ.
ಹೌದೌದು.
ಹೌದು.
ಅಂದರೆ ಮುಂದೆ ಅವರ ಸಂಗೀತದ ಸೂಕ್ಷ್ಮತೆಗಳ ಬಗ್ಗೆ ಮಾತಾಡುವಾಗ ಮತ್ತಷ್ಟು ವಿವರವನ್ನು ಅಲ್ಲಿ ಕೊಡಬಹುದು ಅಂತ ಕಾಣಿಸುತ್ತೆ. ಇವರು ಹೇಳಿದಾಗೆ ಅವರ ಆ ತಾದಾತ್ಮ್ಯ ಭಾವ ಇದೆಯಲ್ಲ, ಇದು ಎಲ್ಲರನ್ನ ತಟ್ಟುತ್ತೆ. ಅದರಲ್ಲಿ ಸುಬ್ಬಲಕ್ಷ್ಮಿ ಅಂತ ಕೂಡಲೇ ಆ ಒಂದು ಮಾತೃಸ್ವರೂಪಿಯಾದಂತಹ ಒಂದು ತಾದಾತ್ಮ್ಯವಾದ ಒಂದು ಭಾವ, ಅರ್ಪಿತ ಮನೋಭಾವ. ಅವರು ಸಾಮಾನ್ಯವಾಗಿ ಸಂಗೀತ ಕಚೇರಿಗಳನ್ನೆಲ್ಲ ಬಹುತೇಕ ಸಂದರ್ಭಗಳಲ್ಲಿ ಶುರು ಮಾಡ್ತಾ ಇದ್ದದ್ದು ಆ ದಕ್ಷಿಣಾಮೂರ್ತಿ ಸ್ತೋತ್ರದಿಂದ. ಓಂ ನಮಃ ಪ್ರಣವಾರ್ಥ ಶುದ್ಧ ಜ್ಞಾನೈಕ ಮೂರ್ತಿ ಅಂತ ಹೇಳಿ ಇವರು ನಮಸ್ಕಾರ ಮಾಡಿ ಇವರು ಶುರು ಮಾಡಿದರು ಅಂತಂದರೆ ಆ ಇಡೀ ವೇದಿಕೆಗೆ, ಆಡಿಯನ್ಸ್ಗೆ ಒಂದು ಶ್ರುತಿಯನ್ನು ನೀಡಿದ ಹಾಗೆ ಆಗ್ತಾ ಇತ್ತು ಅದರಲ್ಲಿ. ಆ ರೀತಿಯ ಒಂದು ಭಕ್ತಿಯುತವಾದ ಸಂಗೀತ ನಮ್ಮ ಮನಸ್ಸಿಗೆ ತಟ್ಟತ್ತೆ. ಮತ್ತು ಉಲ್ಲೇಖ ಮಾಡಲೇಬೇಕು ಅಂತಂದರೆ ನೀವೆಲ್ಲ ಪ್ರಸ್ತಾಪ ಮಾಡಿದ ಹಾಗೆ ಅವರ ಅಣ್ಣಮಾಚಾರ್ಯ ಕೃತಿಗಳನ್ನು ನೆನಪು ಮಾಡ್ಕೋಬಹುದು, ನಾನಾಟಿ ಬದುಕು, ನಾಟಕಮು ಇತ್ಯಾದಿಗಳನ್ನು ಹೇಳ್ಬೋದು. ಕಡಿಮೆ ಹಾಡಿದ್ರು ಅಂತ ಅಂದರೂ ಕೂಡ ಜಗದೋದ್ಧಾರನ ಕೃತಿಯನ್ನು ಅವರು ಹಾಡಿರುವುದು ನಮ್ಮ ಮನಸ್ಸನ್ನು ಬಹಳ ತಟ್ಟತ್ತೆ ನಮಗೆ.
ಆ.
ಹೀಗೆ ಅನೇಕ ಕೃತಿಗಳನ್ನು ಗೌಳರಾಗದ ಒಂದು ಬಹುತೇಕ ಎಲ್ಲರೂ ಹಾಡುವಂಥ ಕೃತಿನೇ ಇರಬಹುದು, ಆದರೆ ಅಲ್ಲಿ ಅವರ ಕ್ಯಾನ್ವಾಸನ್ನು ರೂಪಿಸ್ಕೊಳ್ಳುವಂಥ ರೀತಿ ನನಗೆ ಬಹಳ ಇಷ್ಟ ಆಗ್ತಾ ಇತ್ತು. ಶ್ರೀ ಮಹಾಗಣಪತಿ ರವತು ಮಾತನ್ನು ಹೇಳುವಾಗ ಹೀಗೆ ಸುಬ್ಬಲಕ್ಷ್ಮಿ ಅವರ ಬಗ್ಗೆ ನಾವು ಮಾತಾಡುವಾಗ ಆ ನೂರಾರು ಕೃತಿಗಳ ಬಗ್ಗೆನೂ ಕೂಡ ವಿವರವಾಗಿ ನಾವು ಮಾತಾಡಬೇಕಾದೀತು. ಆದರೆ ನಾವು ಮುಂದಕ್ಕೆ ಹೋಗೋದಾದರೆ ಅಂತಹ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂತಹ ಸುಬ್ಬಲಕ್ಷ್ಮಿ ಬದುಕಿನ ಹಾದಿಗಳಲ್ಲಿ ಸ್ವಲ್ಪ ಕಾಲ ಸಿನಿಮಾಗಳಲ್ಲಿ ತಮ್ಮನ್ನು ಕಂಡುಕೊಂಡ್ರು, ಆಮೇಲೆ ಸಂಗೀತದ ಜೊತೆಯಲ್ಲಿ ಬೆರೆತರು. ಸಿನಿಮಾ ಮತ್ತು ಸಂಗೀತ ಎರಡರ ನಡುವೆಯೂ ಕೂಡ ಒಂದಷ್ಟು ಕಾಲ ಹೆಜ್ಜೆ ಹಾಕಿ ಆಮೇಲೆ ಸಂಗೀತಕ್ಕೆ ಮಾತ್ರ ತಮ್ಮನ್ನು ಸೀಮಿತಗೊಳಿಸಿಕೊಂಡ್ರು. ಈ ಸಂದರ್ಭದಲ್ಲಿ ಅವರು ಅವರಾಗೆ ರೂಪುಗೊಂಡಂತಹ ಒಂದು ರೀತಿ, ಎರಡನೇದಾಗಿ ಅವರು ಮದುವೆಯಾದ ಅವರ ಪತಿ ಶ್ರೀಯುತ ಸದಾಶಿವಂ ಅವರು ಇವರನ್ನು ರೂಪಿಸಿದ ಬಗೆ, ಎರಡೂ ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಇದರ ಬಗ್ಗೆ ನಾವು ಕೆಲವು ಮಾತುಗಳನ್ನ ಆಡಬಹುದು ಹೇಗೆ ಅಂತ ಹೇಳಿ.
ಎಮ್ ಎಸ್ ಸುಬ್ಬಲಕ್ಷ್ಮಿ ಅವರ ಕುಟುಂಬನೇ ಒಂದು ಸಂಗೀತ ಕುಟುಂಬ. ಸಾಮಾನ್ಯ ಕುಟುಂಬ ಅನ್ನೋ ಕ ಒಂದು ಜೀವನ ನಡೆಸೋದ್ರಲ್ಲಿ ಕಂಡ್ರೆ, ಆದರೆ ವಾಸ್ತವಿಕ ಸಂಗೀತದ ವಿಚಾರದಲ್ಲಿ ತಾಯಿ ಸ್ವತಃ ವೀಣೆ ಮತ್ತು ಗಾಯಕಿ. ಎಮ್ ಎಸ್ ಸುಬ್ಬಲಕ್ಷ್ಮಿ ಅವರಲ್ಲಿ ಎರಡು ಅಂಶಗಳನ್ನು ನಾವು ಗಮನಿಸ್ತಾ ಬರಬೇಕಾಗತ್ತೆ. ಆಕೆಯ ಕಂಠದಲ್ಲಿ ವೀಣೆಗಳು, ಜೊತೆಗೆ ಆಕೆ ಸ್ವತಃ ನಾಗಸ್ವರವನ್ನು ಆಸ್ವಾದಿಸುವಂತಹ ಬಹಳ ಇಷ್ಟಪಡುವಂತಹ ಕಲಾವಿದೆ. ಆದ್ದರಿಂದ ನಾಗಸ್ವರ ಗಮಕಗಳು, ಸಾಮಾನ್ಯ ನಾಗಸ್ವರ ಗಮಕಗಳನ್ನೇ ಹಿಡಿದು ಸಂಗೀತಗಾರರು ನಿಂತರೆ ಹೆಚ್ಚು ದಿನ ಧ್ವನಿಗೆ ಆಯುಸ್ ಕಮ್ಮಿ. ಆದರೆ ಎಮ್ ಎಸ್ ಸುಬ್ಬಲಕ್ಷ್ಮಿ ಅವರು ಬಹಳ ಎಚ್ಚರಿಕೆಯಿಂದ ಅದನ್ನು ಬಳಸ್ಕೊಂಡಿದ್ದಾರೆ ಅನ್ನೋದು ಅವ್ರ ಸಂಗೀತದಲ್ಲಿ ಕಾಣುತ್ತೆ. ಅವರು ಕುಟುಂಬದಲ್ಲಿ ಆ ರೀತಿ ಅವರು ಈ ಯಾ ಯಾರ್ಯಾರು ದೊಡ್ಡ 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 ಕಲಾವಿದರುಗಳಿದ್ದರು, ಅರಿಯಾಕುಡಿ, ಶಮಂಗುಡಿ ಅವರೆಲ್ಲರೂ ಇವ್ರ ಮನೆಗೆ ಬರ್ತಾ ಇದ್ದಂತಹ ಪರಿಸ್ಥಿತಿ. ದೇವಸ್ಥಾನದ ಮುಂದೆ ಮನೆ, ಅದು ಮತ್ತೆ ರಸ್ತೆಯಲ್ಲಿ ಹಾಗೂ ಹೋಗುವಂತಹ ನಾಗಸ್ವರದ ನಿರಂತರ ದೇವತಾ ಕಾರ್ಯಕ್ಕೆ ಹೋಗುವಂಥ ನಾಗಸ್ವರ ಕಲಾವಿದರುಗಳು ವಾದನ. ಈಕೆಗೆ ಸಂಗೀತ ರೂಪ ಕೊಡಬೇಕು ಅನ್ನೋದೇ ತಾಯಿಯ ಹಠ. ತಾಯಿ ಈಕೆಗೆ ಗಾಯಕಿ ಆದರೆ ಇನ್ನು ಈಕೆಗೆ ತಂಗಿಗೆ ವೀಣೆ, ತಮ್ಮನಿಗೆ ಮೃದಂಗ.
ಹ್ಞೂ ಹ್ಞೂ
ಹಾಗೆ ಒಂದು ಕುಟುಂಬದಲ್ಲಿ ಒಂದು ಸಂಗೀತದ ವಾತಾವರಣವನ್ನು ಸಹಜವಾಗಿ ಒದಗಿ ಬಂದಿದೆ. ನಂತರದಲ್ಲಿ ಅವರ ಸಂಗೀತ ಹತ್ತನೇ ವಯಸ್ಸಿಗೆ ಹಾಕಿದರು ರಿಕಾರ್ಡಿಂಗ್ ಸಿ ಡಿ ಟೇಪು, ಹಾಂ ಸಿ ಡಿ ಕೊಟ್ಟರು.
ಅವರ ಹನ್ನೊಂದನೇ ವಯಸ್ಸಿನಲ್ಲೇ ಅವರು ಕಚೇರಿಯನ್ನು ಕೊಟ್ಟರು. ಹ್ಞೂ ಹ್ಞೂ
ಹತ್ತನೇ ವಯಸ್ಸಿಗೆ ಹಾಕಿದ್ದು ಧ್ವನಿ ಸುರುಳಿ ಹೊರಗೆ ಬಂದಿದೆ.
ಹ್ಞೂ
ಹಾಗಾಗಿ ಅನಂತರದಲ್ಲಿ ಆಕೆ ತನ್ನ ವೈವಾಹಿಕ ಜೀವನದಲ್ಲಿ ಹೇಗೆ ಸದಾಶಿವಂ ಹೇಳಿದ ಮೇಲೆ ಅಲ್ಲಿ ಸಂಗೀತ ರೂಪುಗೊಳ್ಬೇಕಾದ್ರೆ ಆಕೆ ಕೇವಲ ಕರ್ನಾಟಕ ಸಂಗೀತ ಅಂತ ಹೇಳಿ ತಮಿಳುನಾಡಿಗೆ ಸೀಮಿತವಾದ ಕಲಾವಿದೆಯಾಗಿ ರೂಪುಗೊಳ್ಳಲಿಲ್ಲ. ಭಾರತ ವ್ಯಾಪ್ತಿಗೆ ತರುವ ಕೆಲಸದಲ್ಲಿ ಸದಾಶಿವಂ ಬಹಳ ದೊಡ್ಡ ಪಾತ್ರ ವಹಿಸಿದ್ದಾರೆ.
ಹೌದು ಹೌದು ಹೌದು. ಅವರ ಪಾತ್ರ ಬಹಳ ದೊಡ್ಡದು. ಅವ್ರ ಬಗ್ಗೆ ಒಂದು ಮಾತನ್ನು ಹೇಳಬೇಕು, ಅವರು ಸ್ವತಃ ಪತ್ರಿಕೋದ್ಯಮಿ ಆಗಿದ್ದವರು, ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು ಮತ್ತು ಸಂಗೀತದಲ್ಲಿ ಅಪಾರವಾದ ತಿಳುವಳಿಕೆಯನ್ನು ಇಟ್ಕೊಂಡಿದ್ರು. ಈ ಎಲ್ಲವೂ ಕೂಡ ಅದರ ಹಿಂದೆ ಕೆಲಸ ಮಾಡಿದ್ದೆ ಅಂತ ಕಾಣಿಸುತ್ತೆ.
ಹೌದು ಹೌದು,
ಇದೇ ವೇಳೆಯಲ್ಲಿ ಅವರು ಸಿನಿಮಾ ರಂಗವನ್ನು ಪ್ರವೇಶಿಸಿ ಶಾಕುಂತಲೈ, ಮೀರಾ ಇತ್ಯಾದಿ ಸಿನಿಮಾಗಳಲ್ಲಿ ಮಾಡಿದರು. ಅದ್ರ ಬಗ್ಗೆ ಕೆಲವು ಮಾತುಗಳನ್ನು ಹಂಚಿಕೊಂಡು ಆಮೇಲೆ ಮತ್ತೆ ಅವರ ಸಂಗೀತಕ್ಕೆ ಬರ್ಬೋದು, ಆ ಕಲಾವಿದೆಯಾಗಿ ಹೇಗೆ ರೂಪುಗೊಂಡ್ರು ಅಂತ ಹೇಳಿ.
ಆಯ್ತು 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 ಆಯ್ತು.
ವಿಜಯವಾಮನ ಅವರು ಅವರ ಚಲನಚಿತ್ರಗಳ ಬಗ್ಗೆ ಕೆಲವು ಮಾತುಗಳನ್ನ ಹೇಳ್ಬೋದಾ?
ನೋಡಿ, ಬಹುಶಃ ನಾನು ಹೇಳ್ತಾ ಇರೋ ಮಾತು ಇದು ಇಂದಿರಾ ಮೆನನ್ ಅನ್ನೋರು ಹೇಳಿರಬೇಕು. ಕೆಲವು ಕಲಾವಿದರು ಕೆಳ ಹಂತದಿಂದ ಪ್ರಾರಂಭಿಸಿ ಪ್ರಯತ್ನಪಟ್ಟು ಮೇಲ್ಮಟ್ಟವನ್ನು ತಲುಪ್ತಾರೆ. ಕೆಲವು ಕಲಾವಿದರು ಕೆಳ ಹಂತದಿಂದ ಪ್ರಾರಂಭಿಸಿ ಕೆಳ ಹಂತದಲ್ಲಿಯೇ ಇರ್ತಾರೆ. ಕೆಲವರು ಮೇಲ್ಮಟ್ಟದಿಂದ ಪ್ರಾರಂಭಿಸಿ ಮೇಲ್ಮಟ್ಟದಲ್ಲಿಯೇ ಕೊನೆವರೆಗೂ ಉಳ್ಕೊಳ್ತಾರೆ. ಈ ಮೂರನೇ ಕ್ಯಾಟಗರಿಗೆ ಎಮ್ ಎಸ್ ಸೇರಿದವರು ಅಂತ ಹೇಳ್ತಾರೆ.
ಒಂದು
ಆಕೆಗೆ ಸಂಗೀತ ಅನ್ನೋದು ಒಂದು ತಪಸ್ಸಿದ್ದಂಗೆ, ಜೀವನ ವಿಧಾನ ಅಲ್ಲ, ಹಣಗಳಿಕೆಯ ಮಾರ್ಗ ಅಲ್ಲ, ಅದು ತಪಸ್ಸದು. ಇದು ಎಂಥ ವಿಚಿತ್ರವಾದಂಥ ಕೇಸ್ ಅಂದರೆ, ಸಂಗೀತಕ್ಕಿಂತ ಸಂಗೀತಗಾರ್ತಿ ಮುಂದೆ ಒಂದು ಹೆಜ್ಜೆ ಇಟ್ಬಿಟ್ಟಿರೋದು.
ಹ್ಮ್
ಈ ಥರದ ಒಂದು ಸಂದರ್ಭ ಎಮ್ ಎಸ್ ಅವರಲ್ಲಿ
ಪ್ರತಿಭೆ ಮತ್ತು ವ್ಯಕ್ತಿತ್ವದ ಸಂಘರ್ಷವೂ ಆಗೋಗಿದೆ ಅಲ್ಲಿ.
ಆಗೋಗಿದೆ ಆಗೋಗಿದೆ.
ಹ್ಮ್
ಬಟ್ ಸದಾಶಿವಂ ಅವ್ರಿಗೆ ಮಾತ್ರ ನಾವು ಎಲ್ಲರೂ ಚಿರಋಣಿಗಳಾಗಿರಬೇಕು. ಆ ಮನುಷ್ಯ ಇಲ್ಲದೆ ಹೋಗಿದ್ದಿದ್ರೆ ಇಂಥ ಒಂದು ಅದ್ಭುತವಾದಂಥ ಪ್ರತಿಭೆಗೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದನ್ನು ತಂದುಕೊಟ್ಟು ಒಂದು ಕಚೇರಿಯ ಫ್ರೇಮ್ ವರ್ಕ್ ಏನು ಅನ್ನೋದನ್ನು ಅವರು ಡಿಫೈನ್ ಮಾಡಿಬಿಟ್ರು.
ಮಠದಲ್ಲಿ
ಹೌದು ಹೌದು. ಅವರು ಸಿನಿಮಾ ರಂಗದಲ್ಲಿ ಮುಂದುವರೆದಿದ್ದಿದ್ರೆ ಹೇಗಿರ್ತಿತ್ತು ವಿಜಯವಾಮನ ಅವರು?
ಸಿನಿಮಾ ರಂಗದಲ್ಲಿ ಮುಂದುವರಿಯೋಕ್ಕೆ ಬೇಕಾದಷ್ಟು ಅವಕಾಶಗಳು ಇತ್ತು ಆವಾಗ. ಸಂಗೀತ ಬಲ್ಲಂಥ ಆ್ಯಕ್ಟ್ರೆಸ್ಗಳೇ ಇರಲಿಲ್ಲ ಆವಾಗ. ಅವರು ಆತನೇ ಪ್ರೊಡ್ಯೂಸ್ ಮಾಡಿ ಮೀರಾ ತೆಗಿತಾರೆ, ತಮಿಳಿನಲ್ಲೂ ತೆಗಿತಾರೆ, ಹಿಂದಿನಲ್ಲೂ ಬರುತ್ತೆ. ಅಮೋಘವಾದಂಥ ಸಂಗೀತ. ಇಲ್ಲೆಲ್ಲ ನಾವು ನೆನಪಿಸ್ಕೊಳ್ಬೇಕಾದ ಇನ್ನೊಬ್ಬ ಭಾಳ ದೊಡ್ಡ ಮನುಷ್ಯ, ಕಡೆಯನೆಲ್ಲೂರು ವೆಂಕಟರಾಮನ್ ಅಂತ ಅವ್ರ ಹೆಸರು.
ವೆಂಕಟರಾಮನ್.
ಅವರು ಮ್ಯೂಸಿಕ್ಗಳು ಕೊಡ್ತಾರೆ. ಕಾಟ್ರಿನೆಲೆಯವರು ಗೀತಂ ಅಂತ ಒಂದು ಹಾಡಿದೆ, ಗಿರಿಧರ ಗೋಪಾಲ, ಬೃಂದಾವನ ಕುಂಜ ಕುಂಜ, ಸಾವಿತ್ರಿ ಅಂತ ಒಂದು ಆ ನಾರ್ದನ್ ಪಾರ್ಟ್ ಎಲ್ಲ ಮಾಡಿದ್ದಾರೆ ಅವರು. ಸಾವಿತ್ರಿ, ಶಕುಂತಲೆ, ಮೀರಾ, ಇಲ್ಲಿ ಬೇಕು ಅಂತ ಅನಿಸಿದ್ದಿದ್ರೆ ಅವರು ಫಿಲ್ಮ್ ಆ್ಯಕ್ಟ್ರಾಗಿ ಕಂಟಿನ್ಯೂ ಮಾಡಿಬಿಡ್ಬೋದಾಗಿತ್ತು. ಸಂಗೀತದ ಶಾಸ್ತ್ರೀಯ ಸಂಗೀತದ ಚೌಕಟ್ಟಿಗೆ ಕರ್ಕೊಂಡು ಬಂದು ನಿ ಅದರಿಂದ ಆಚೆ ಕರ್ಕೊಂಡು ಹೋಗಿದ್ದೂ ಸದಾಶಿವಮ್ಮ, ಕರ್ಕೊಂಡು ಬಂದಿದ್ದು ವಾಪಸ್ ಕರ್ಕೊಂಡು ಬಂದಿದ್ದು ಅವರೇನೆ.
ಅವರೇನೆ. ಸದಾಶಿವಂ ಅವರೇ ಅವರ ಶಾಸ್ತ್ರೀಯ ಸಂಗೀತ ಕಚೇರಿಗಳ ಸ್ವರೂಪವನ್ನು ಕೂಡ ನಿರ್ಧರಿಸ್ತಾ ಇದ್ರು ಅಂತ ಒಂದು ಮಾತಿದೆ. ಹೇಗೆ ಅವರದಕ್ಕೆ ಒಂದು ಫ್ರೇಮ್ ಹಾಕ್ಕೊಟ್ರು ನಾಗರಾಜ್?
ಸದಾಶಿವಂ ಅವರು ಸ್ವತಃ ಸಂಗೀತವನ್ನು ಚೆನ್ನಾಗಿ ಬಲ್ಲಂಥವರು. ಜೊತೆಗೆ ತನ್ನಲ್ಲಿ ಇರ್ತಕ್ಕಂತಹ ಈ ಎಂ ಎಂ ಎಸ್ ಸುಬ್ಬಲಕ್ಷ್ಮಿ ಅವರನ್ನು ಒಂದು ಉತ್ತಮ ಕಲಾವಿದನಾಗಿ ಪ್ರಪಂಚ ಪ್ರತಿಬಿಂಬಿಸಬೇಕು, ತೋರಿಸ್ಬೇಕು ಅನ್ನೋ ಒಂದು ಛಲಕ್ಕೂ ಒಳಪಟ್ಟಿದ್ದರು. ಹಾಗಾಗಿ ಅವರು ಏನು ಪಾರಂಪರಿಕ ಏನು ಸಂಕ್ರ ಸ ಕಚೇರಿಯ ಚೌಕಟ್ಟನ್ನೇನು ಕೆಡಿಸ್ದೇನೆ, ಸಾಮಾನ್ಯ ಪಾಮರನಿಂದ ಪಂಡಿತನವರೆಗೂ ಪ್ರತಿಯೊಬ್ಬರಿಗೂ ರಂಜಿಸುವ ಪರಂಪರೆ ಹೇಗೆ ಸಾಧ್ಯ ಅನ್ನೋದನ್ನು ಅರಿವನ್ನು ಎಂ ಎಸ್ ಸುಬ್ಬಲಕ್ಷ್ಮಿಗೆ ತೋರಿಸ್ಕೊಟ್ಟಂಥವ್ರು ಇವರೇ. ಮಿಗಿಲಾಗಿ ಎಂ ಎಸ್ ಸುಬ್ಬಲಕ್ಷ್ಮಿಯ ಧ್ವನಿಯಲ್ಲಿ ಒಂದು ವೈಶಿಷ್ಟ್ಯತೆ ಏನಿತ್ತು ಅಂದರೆ, ಮೈಕ್ ಇಲ್ಲದಾಗ ಏನೆಲ್ಲ ಧ್ವನಿಯ ಪರಿಣಾಮ ಆಗ್ತಿತ್ತು, ಮೈಕ್ ಬಂದ ಮೇಲೆ ಸಹ ಅದರ ಎಚ್ಚರಿಕೆ ವಹಿಸಿ ಹಾಡುವ ಪರ ಅದಕ್ಕೆಲ್ಲವಕ್ಕೂ ಸದಾಶಿವ ಮಾರ್ಗದರ್ಶನ ಇದ್ದೇ ಇರೋಕ್ಕೆ ಸಾಧ್ಯ ಇದೆ.
ಹ್ಮ್
ಯಾಕೆಂದರೆ ಅಕಾಡೆಮಿಕಲಿ ನಮ್ಮ ಸದಾಶಿವಂ ಅವರು ಉತ್ಕೃಷ್ಟವಾದಂತಹ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ರಿಂದ ಈ ಸೂಕ್ಷ್ಮ ಅರಿವುಗಳನ್ನು ಹುಟ್ಟಾಕುವಂಥ ಕೆಲಸವನ್ನು ಆಕೆಗೆ ತಂದಿದ್ದಾರೆ.
ಹೌದು
ಜೊತೆಗೆ ಆಕೆಯ ಮ್ಯೂಸಿಕ್ ಫ್ರೇಮನ್ನು ಎಲ್ಲೆಲ್ಲಿ ಸ್ಥಳಗಳಿಗೆ ಹೋದರೆ ಆಯಾ ಸ್ಥಳಕ್ಕೆ ಪೂರಕವಾಗುವಂತಹ ರೀತಿಯಲ್ಲಿ ಸಂಗೀತವನ್ನು, ಕನ್ನಡ ಸಂಗೀತವನ್ನು ಪ್ರಸ್ತುತಪಡಿಸೋದಕ್ಕೆ ಬೇಕಾಗುವಂಥ ಟ್ರೈನಿಂಗ್ ಕೊಟ್ಟಿದ್ದೇ ಸದಾಶಿವಂ. ಇಲ್ಲದೆ ಹೋದರೆ ನಾರ್ತ್ ಇಂಡಿಯಾವರೆಗೂ ಕನ್ನಡ ಸಂಗೀತ, ಹೊರದೇಶಕ್ಕೂ ಸಂಗೀತ, ಹೊರದೇಶದಲ್ಲಿ ಇಂಗ್ಲೀಷ್ ಹಾಡು, ಇಲ್ಲಿ ಹಿಂದಿ ಹಾಡುಗಳು, ಕನ್ನಡಕ್ಕೆ ಬಂದರೆ ಕನ್ನಡದ ಹಾಡು, ಇಷ್ಟರ ಮಧ್ಯೆ ತನ್ನ ಪ್ರಾಂತದಲ್ಲಿ ತಮಿಳಿನ ಯಾವ ತಮಿಳ ಜನಾಂಗಕ್ಕೆ ಎಲ್ಲ ಜನಾಂಗಕ್ಕೂ ಪ್ರೀತಿಗೊಳಿಸುವಂತಹ ಒಪ್ಪುವಂತಹ ಸಾಹಿತ್ಯದ ಆಯ್ಕೆ, ಇವೆಲ್ಲದರಿಂದ ಸದಾಶಿವಂ ಕೈ ಇದ್ದೇ ಇದೆ.
ಹೌದು ಹೌದು ಹೌದು
ಜೊತೆಗೆ ಆಕೆ ಎಷ್ಟರ ಮಟ್ಟಿಗೆ ಸದಾಶಿವಮಿಗೆ ಅಂಟ್ಕೊಂಡಿದ್ರು ಅಂದರೆ, ಸದಾಶಿವಂ ಬಂದು ಎದುರುಗಡೆ ಕೂತ ಮೇಲೆ ತನ್ನ ಕಚೇರಿ ಪ್ರಾರಂಭಿಸುವಂತಹ ಒಂದು ಪರಿಪಾಠಕ್ಕೆ ಒಳಪಟ್ಟಿದ್ದರು.
ಅವ್ರ ಮಾತಿನ ಜೊತೆಗೆ ನಾನು ಇನ್ನೂ ಒಂದು ಸೇರಿಸ್ತೀನಿ.
ಹ್ಞೂ
ಸಾಮಾನ್ಯವಾಗಿ ಕೇಳಿಬರುವಂಥ ಅಭಿಪ್ರಾಯ, ಆವತ್ತಿನ ತಮಿಳುನಾಡಿನಲ್ಲಿ ಹೆಣ್ಮಕ್ಳಿಗೆ ಈ ರೀತಿಯ ಎಲ್ಲ ಅವಕಾಶಗಳು ಸಿಗ್ತಿರ್ಲಿಲ್ಲ ಅಂತ ಹೇಳಿ.
ಪರ್ಫಾರ್ಮೆನ್ಸ್.
ಆದರೆ ಎಮ್ ಎಸ್ ಅವರ ಅದೃಷ್ಟ ಎಷ್ಟು ಚೆನ್ನಾಗಿತ್ತು ಅಂದರೆ, ಪ್ರಾರಂಭದಲ್ಲೇ ಹತ್ತನೇ ವರ್ಷದ ಮಗುನಲ್ಲೇ ದಕ್ಷಿಣಾಮೂರ್ತಿ ಪಿಳ್ಳೈ ಅನ್ನೋರು ಗುರುತಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ Chembai, Sambashiva Iyer, Kadayanallur, Semmangudi, Musiri, G N B, ಯಾವುದೋ ಒಂದು ಮೊದಲನೇ ಇದರಲ್ಲಿ ಅರಿಯಕೊಡಿ ಅವರು ಕಾರ್ಯಕ್ರಮಕ್ಕೆ ಬರಬೇಕಾಗಿರುತ್ತೆ ಕುಂಭಕೋಣಂ ಮಹಾಮಗಂ ಇದರೊಳಗೆ, ಅವರು ಮಿಸ್ ಆಗ್ತಾರೆ.
ಹ್ಞೂ ಹ್ಞೂ
ಆ ಸ್ಲಾಟನ್ನು ಎಮ್ ಎಸ್ ಅವ್ರಿಗೆ ಕೊಡ್ತಾರೆ. ಎಮ್ ಎಸ್ ಅವರಿಗೆ ಕೊಟ್ಟು ಅಲ್ಲಿ ಹೇಳಿದಾಗ ಆಕೆ ತಾರಗಾಂಧಾರದಲ್ಲಿ ಸ್ಥಾಯಿಯಾಗಿ ನಿಂತುಬಿಟ್ಟಿರ್ತಾಳೆ.
ತರ
ಶಮ್ಮಂಗುಡಿಯವರು ಆಡಿಟೋರಿಯಮಿಂದ ಪ್ರೇಕ್ಷಕ ವರ್ಗದಿಂದ, ತಾಯಿ ನೀನು ಅಲ್ಲೇ ಇರು, ನೀನು ಕೆಳಗಡೆ ಬರಬೇಡ, ಗಾಂಧಾರ ಲಕ್ಷ್ಮಿ ನೀನು ಅಲ್ಲೇ ಇರು, ನೀನು ಕೆಳಗಡೆ ಬರಬೇಡ ಅಂತಾರೆ.
ಗಾಂಧಾರದಲ್ಲೇ ನಿಲ್ಲು, ಈ ಕಡೆ ಬರಬೇಡ.
ಇಷ್ಟರ ಮಟ್ಟಿಗಿನ ಸಪೋರ್ಟ್ ಕೂಡ ಇತ್ತು.
ಹ್ಞೂ
ಇದನ್ನ ನೆನಪು.
ಇನ್ನೊಂದು ಮಾತು, ಈಕೆ ಮೊದಲು ಪ್ರಾರಂಭದಲ್ಲಿ ಶ್ರೀನಿವಾಸ ಅಯ್ಯಂಗಾರ್ ಅವ್ರ ಹತ್ರ ಎಲ್ಲ ಶಿಕ್ಷಣಗಳು ಆಯಿತು.
ಹ್ಞೂ
ಅನಂತರದಲ್ಲಿ ಈಕೆ ಒಬ್ಬ ತನ್ನ ಪರಿಪೂರ್ಣ ಈಕೆ ರೂಪ ಕೊಡಬೇಕು ಅಂತ ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸರ ಹತ್ರನೂ ಈಕೆ ಶಿಷ್ಯತ್ವವನ್ನು ಸ್ವೀಕರಿಸಿದರು.
ಹೌದು. ಹ್ಞೂ ಹ್ಞೂ
ತನ್ನ ವಯಸ್ಸಿನಲ್ಲಿ ಸಣ್ಣವರಾದಂತಹ ಕೆ ವಿ ಎನ್ ಕೈಯಲ್ಲೂ ಜಗದೋದ್ಧಾರನ ಕಲ್ತಿದ್ದವ್ರ ಹತ್ರ. ಆಮೇಲೆ ಇವರು ಶಮಂಗುಡಿಯವರಂತೂ ನಿತ್ಯ ಗುರು ಅವರಿಗೆ. ಆ ರೀತಿಯಲ್ಲಿ ಗುರು ಪರಂಪರೆ ನೋಡಿದ್ರೆ ಮುಸಿರಿ ಸುಬ್ರಹ್ಮಣ್ಯವರು ಇವ್ರ ಗುರು ಪರಂಪರೆ ಸಿಗ್ತಾರೆ.
ಹೌದು ಹೌದು. ಹ್ಞೂ ಅವರ ಹೌದು ಮುಸುರಿ.
ಮೂರು ಆ ಗುರುಗಳಂತೂ ಅದ್ಭುತವಾಗಿ ಇವರಿಗೆ ಶಮಂಗುಡಿ, ಅರಿಯಾಕುಡಿ, ಮುಸಿರಿಯವರು ಮೂರು ಜನ ಸಿಗ್ತಾರೆ. ಈ ಎಲ್ಲ ಸಾಧ್ಯ ಸದಾಶಿವಂ ಅವರ ಮಾರ್ಗದರ್ಶನ ಇರಬೇಕು.
ಹ್ಞೂ
ಇಲ್ಲಾಂದರೆ ಸಂಗೀತ ಪರಂಪರೆಯಲ್ಲಿ ಒಬ್ಬ ಗುರು ತನ್ನ ಹತ್ರನೇ ತನ್ನ ಶಿಷ್ಯ ಇದೇ ರೀತಿಯಲ್ಲೇ ಬೆಳಿಬೇಕು, ಇದೇ ಚೌಕಟ್ಟನ್ನು ಹಾಕ್ಕೊಡ್ತಾ ಕೂತ್ಕೊಳ್ತಾನೆ.
ನಿಜ.
ಆವಾಗ ಅವನು ಒಂದು ರೀತಿ ಸಂಗೀತವನ್ನು ಪ್ರಸ್ತುತಪಡಿಸ್ತಾನೆ. ಆದರೆ ಒಂದು ಒಂದು ವಿಶಾಲವಾದ ಆವರಣ, ಅದರಲ್ಲಿ ಖಚಿತವಾಗಿ ನಿಲ್ಲೋಕ್ಕೆ ಅವಕಾಶ ಅದು ಸಿಕ್ಕಿತ್ತು ಸದಾಶಿವಮಿಂದ.
ಅವರು ವಯಸ್ಸಾದ ಮೇಲೂ ಕೂಡ, ಅವರ ಎಪ್ಪತ್ಮೂರನೇ ವಯಸ್ಸಿನಲ್ಲೂ ಕೂಡ ಕೃತಿಗಳನ್ನು ಹೊಸದಾಗಿ ಕಲಿತಾ ಇದ್ರು ಅಂತ ಹೇಳಿ ನಮ್ಮ ಗಮನಕ್ಕೆ ಬರುತ್ತೆ.
ಹೌದು
ಮತ್ತು ಯಾವುದೇ ಒಂದು ಭಾಷೆಯ ರಚನೆ, ಅದರ ಪದ ಹೇಗೆ ಅದನ್ನು ಉಚ್ಚರಿಸಬೇಕು, ಹೇಗೆ ಇತ್ಯಾದಿಗಳನ್ನೆಲ್ಲ ಚಿಕ್ಕವರ ಹತ್ರವನ್ನು ಕೂಡ ಹೋಗಿ ಅವರು ಅಂದರೆ ಕಡೆಯವರೆಗೆ ಅಂತಹ ಒಂದು ಉತ್ಸಾಹವನ್ನು, ಶ್ರದ್ಧೆಯನ್ನು ಸುಬ್ಬಲಕ್ಷ್ಮಿ ಇಟ್ಕೊಂಡಿದ್ರು.
ಹೌದು ಹೌದು
ಈಗ ನೀವು ಪ್ರಸ್ತಾಪ ಮಾಡಿದಂಥ ಶೆಮ್ಮಂಗುಡಿ, ಮುಸುರಿ ಸುಬ್ರಹ್ಮಣ್ಯ ಅಯ್ಯರು ಮತ್ತು ಅರಿಯಾಕುಡಿ ನೋಡಿ, ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಅವರಿಗೆ ಆಸ್ಥಾನ ವಿದುಷಿ ಅಂತ ಹೇಳಿ ಗೌರವ ಕೊಡ್ತೀನಿ ಅಂತ ಹೇಳಿ ಅವರು ಹೇಳಿದಾಗ, ಇಲ್ಲ ಮೊದಲು ಅವ್ರಿಗೆ ಕೊಡಬೇಕು, ಅವ್ರಿಗೆ ಕೊಟ್ಟರೆ ಸಾಕು, ನನಗೆ ಕೊಡೋದು ಬೇಡ ಅಂತ ಹೇಳಿ.
ಹಾಂ ಹೌದು ಹೌದು. ಅದೇ ರೀತಿ ಕಾಳಿದಾಸ ಸಮ್ಮಾನಿಗೂ ಹಾಗೆ ಆಯಿತು. ನಮ್ಮ ಶಮ್ಮಂಗುಡಿಯವರಿಗೆ ಕಾಳಿದಾಸ ಸಮ್ಮಾನ ಬಂದಮೇಲೆ ನನಗೆ ಕೊಡಿ ಅಂತ ಹಠ ಹಿಡ್ದಿದ್ದು.
ಹೀಗಾಗಿ ದೇವಸ್ಥಾನದವರು ಅವರನ್ನು ಕೂಡ ಆಸ್ಥಾನ ವಿದ್ವಾನ್ಗಳು ಅಂತ ಹೇಳಿ ಗುರುತಿಸಿ, ಅಂದರೆ ಇದೆಲ್ಲ ಏನು ತೋರಿಸುತ್ತೆ ಅಂತಂದರೆ ಸಂಗೀತ ಕಲಿಕೆ, ಅಲ್ಲಿರುವಂತಹ ಗುರು ಪರಂಪರೆ ಇತ್ಯಾದಿಗಳ ಬಗ್ಗೆ ಅವರು ಇಟ್ಕೊಂಡಿದ್ದಂತಹ ಒಂದು ಗೌರವ, ಪ್ರೀತಿ, ಭಕ್ತಿ ಇದನ್ನು ತೋರಿಸುತ್ತೆ.
ಮಾಡಿ ಮಾಡಿ ತನ್ನ ಸಂಗೀತಕ್ಕಾಗಿ ತನಗಾಗಿ ತನ್ನ ಸಂಗೀತ ಅಂತ ಇಟ್ಕೊಂಡು ವೇದಿಕೆಯಲ್ಲಿ ಗೆದ್ದಂತಹ ಕಲಾವಿದೆ. ಆದರೆ ಎಮ್ ಎಸ್ ಅವ್ರು ವೇದಿಕೆಯಲ್ಲಿ ಕೂತ್ರೆ ಆ ವೈಬ್ರೇಷನ್ ಸಂಗೀತಗಳು ತರಿ ತರ್ತಾ ಇತ್ತು ಅಂತ ಅದು ಮಾ ಒಳ್ಳೆ ಮಾತು.
ಹೌದು ಹೌದು. ಯಾಕೆಂದರೆ ಸದಾಶಿವಂ ಅವರ ಪಾತ್ರ ಭಾಳ ಮುಖ್ಯ ಅಂತ ಹೇಳುವಾಗಲೇನೆ ಅವರು ವಿಶ್ವಸಂಸ್ಥೆಯಲ್ಲಿ ಕಚೇರಿ ಕೊಟ್ಟಿದ್ದು ಸುಲಭ ಅಲ್ಲ, ಬೇರೆ ಸಂಗೀತಗಾರರಿಗೆ ಅಷ್ಟೆಲ್ಲ ಸುಲಭವಾಗಿ ಒದಗಿ ಬರುವಂಥದ್ದು ಅಲ್ಲ ಅದು.
ಸಿಗಲ್ಲ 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 ಅಲ್ಲ ಅಲ್ಲ ಅಲ್ಲ.
ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ವಿಶ್ವಸಂಸ್ಥೆಯಲ್ಲಿ ಅವರು, ನೀವು ಹೇಳಿದ್ರಲ್ಲ, ಕೂತಿರೋ ರೀತಿ, ಅದನ್ನು ಪ್ರಸ್ತುತಪಡಿಸೋ ರೀತಿ, ಅಲ್ಲಿ ಜಗದೋದ್ಧಾರನ ಹಾಡಿದ್ದಾರೆ ವಿಜಯವಾಮನವರೇ ಅವರು.
ಹೌದು ಹೌದು ಹೌದು
ಮನಸ್ಸಿಗೆ ಬಹಳ ಸಂತೋಷವಾಗುವಂಥದ್ದು, ಒಂದು ಕನ್ನಡ ಕೃತಿ ಅಲ್ಲಿ ಅವರು ಹಾಡಿದ್ರಲ್ಲ ಅನ್ನುವಂಥದ್ದು ಒಂದು ಸಂತೋಷ. ಮತ್ತು ಕಂಚಿ ಪರಮಾಚಾರ್ಯರು ಬರೆದಂತಹ ಒಂದು ವಿಶ್ವಶಾಂತಿಯ ಗೀತಿ
ಮೈತ್ರಿ
ಗೀತೆ ಮೈತ್ರಿ
ಮೈತ್ರಿ
ಮೈತ್ರಿ ಗೀತ.
ಭಜತ.
ಮೈತ್ರಿ ಭಜತ ಅಂತ ಹೇಳಿ ಅದನ್ನೆಲ್ಲ ಪ್ರಸ್ತುತಪಡಿಸುವಂಥದ್ದು. ಅಂದರೆ ಆಯ್ಕೆ ನೋಡಿ, ಎಲ್ಲಿ ಯಾವುದನ್ನು ಹಾಡಬೇಕು, ಇದು ಕೂಡ. ಅದನ್ನೆಲ್ಲ ಕೇಳಿದಾಗ ಒಬ್ಬ ಇಂಗ್ಲೀಷ್ ವಿಮರ್ಶಕ ಹೇಳ್ತಾನೆ, ಅಂದರೆ ಆತ ಸಂಗೀತ ಕೇಳುಗ, ಬಂಡೆಗಳು ಕೂಡ ಕರಗಿ ಹೋಗುವಂತಹ ಒಂದು ಇಂಪಾದ ಶಾರೀರ ಇದು, ಕಾಡು ಪ್ರಾಣಿಗಳು ಕೂಡ ತಮ್ಮ ವಿನಯಶೀಲತೆಯನ್ನು ಬೆಳೆಸ್ಕೊಳ್ಬಹುದೇನೋ ಅಂತ ಹೇಳಿ. ಅಂದರೆ ಸಂಗೀತ ಅರ್ಥವಾಗದಲ್ಲೇ ಇರುವಂತಹ ಒಬ್ಬ ಶ್ರೋತೃ ಕೂಡ ಇವರ ಧ್ವನಿಗೆ ಸ್ಪಂದಿಸುವಂಥದ್ದು.
ಹೀಗೆ ಒಂದು ಕಡೆಗೆ ಸದಾಶಿವಮು, ಇನ್ನೊಂದು ಕಡೆಗೆ ನೀವು ಪ್ರಸ್ತಾಪ ಮಾಡಿದಂಥ ಅನೇಕ ಗುರುಗಳು, ಚಿಕ್ಕವರು ದೊಡ್ಡವರು ಎಲ್ಲರೂ ಸೇರಿ ಇವರ ಜೊತೆಯಲ್ಲಿ ಇವರಲ್ಲಿ ಇದ್ದಂತಹ ವಿನಯಶೀಲ ಪ್ರತಿಭೆ ಎಲ್ಲವೂ ಸೇರಿ ಸುಬ್ಬುಲಕ್ಷ್ಮಿ ರೂಪುಗೊಳ್ತಾರೆ. ಇನ್ನು ಅವರ ಸಂಗೀತ ಕಚೇರಿಗಳಿಗೆ ಬರೋದಾದರೆ, ಈಗಾಗಲೇ ಸ್ವಲ್ಪ ಸೂಕ್ಷ್ಮವಾಗಿ ಪ್ರಸ್ತಾಪ ಮಾಡಿದ್ರಿ, ಶಂಕರಾಭರಣಕ್ಕೆ ಅವರು ಕೊಟ್ಟಂಥ ಒಂದು ಕಾಯಕಲ್ಪ ಆಗಬಹುದು. ಆ ತಾಂತ್ರಿಕ ಅಂಶಗಳ ಬಗ್ಗೆ ನಾವು ಮಾತಾಡೋದಾದರೆ ಅವರ ಕಂಠ, ರಾಗ, ಅವರ ಪ್ರಯೋಗಶೀಲತೆ, ಕೃತಿಗಳನ್ನು ಆಯ್ಕೆ ಮಾಡಿಕೊಳ್ತಾ ಇದ್ದಂಥ ರೀತಿ, ಅವರ ಲಯಪ್ರಜ್ಞೆ, ಇವುಗಳ ಬಗ್ಗೆ ನಾವು ಸ್ವಲ್ಪ ಮಾತಾಡಬಹುದು ಅಂತ ಕಾಣಿಸುತ್ತೆ.
ಅವರಲ್ಲಿ ಫಸ್ಟು ಮೊದಲನೇದಾಗಿ ಸಂಗೀತದ ಶ್ರುತಿಲೀನತೆಯಲ್ಲಿ ಎಷ್ಟು ದೊಡ್ಡ ಕಲಾವಿದರಾದರೂ ಮೂರು ಗಂಟೆ ಕಚೇರಿಯಲ್ಲಿ ಮಧ್ಯ ಮಧ್ಯೆ ಎಲ್ಲರೂ ಶ್ರುತಿ ಹೋಗೋದಿದೆ.
ಹ್ಞೂ
ಆದರೆ ಎಮ್ ಎಸ್ ಸುಬ್ಬಲಕ್ಷ್ಮಿಯವರ ಕಚೇರಿ ಪ್ರಾರಂಭದ ಕೊನೆಯವರೆಗೂ ಶ್ರುತಿ ತಪ್ಪೋದಿಲ್ಲೇ ಇಲ್ಲ. ಫಸ್ಟ್ ಅದಿಷ್ಟು ಮೇಲೆ ತನ್ಮಯ ಆಯಿತು ಅಂತಾನೆ. ನಾದ ತನ್ಮಯತೆ ಬಂತು ಅಂದರೆ ರಾಗದ ಸವಾಸ, ನಾದ ತನ್ಮಯತೆಗೆ ಬೇಕಾಗೋದೇ ಶ್ರುತಿಲೀನತೆ. ಅದು ಸಹಜವಾಗಿ ಆಕೆಗೆ ಒದಗ ಕಾರಣ ಎರಡು ಇದೆ. ಒಂದು ಆಕೆಯ ತಾಯಿ, ಆ ತಾಯಿ ವೀಣೆ, ತಾಯಿ ವೀಣೆ ಕಲಾವಿದೆ, ಮನೆಯಲ್ಲಿ ಆ ವೀಣೆಯ ಝೇಂಕಾರ ಮತ್ತು ದೊಡ್ಡ ದೊಡ್ಡ ವಿದ್ವಾಂಸರುಗಳ ಸಖ್ಯ.
ಹ್ಞೂ
ಇದರಿಂದ ಸಂಗೀತದ ಮೌಲ್ಯಗಳು, ಸಂಗೀತವನ್ನು ಯಾವ ರೀತಿ ದಕ್ಷಿಣ ಸಾದಿ ಸಂಗೀತದ ಒಂದು ಮಾರ್ಗ ಯಾವುದು ಅನ್ನೋದು ಸಹಜವಾಗಿ ಸಣ್ಣಕ್ಕಿದ್ದಾಗಲೇ ನಾನು ಅದು ಇನ್ನೊಬ್ಬರ ಪಾಠಾಂತರದಿಂದ ತಿಳಿಬೇಕಾದ್ದು ಸಹಜವಾಗಿ ಈಕೆಗೆ ತಿಳಿದಿತ್ತು. ಅದು ಆಕೆ ವೇದಿಕೆಗಳಲ್ಲಿ ಫಸ್ಟ್ ಗೆಲ್ಲೋ ಕಾರಣ. ಇನ್ನೊಂದು ಲಯಕಾರಿ. ಲಯಕಾರಿ ಅಂದಲ್ಲಿ ಎರಡು ಅಂಶಗಳನ್ನು ಗಮನಿಸ್ತೇವೆ. ದೊಡ್ಡ ವಿದ್ವಾಂಸರಿಂದ ಲೆಕ್ಕಾಚಾರ ಇಲ್ಲ ಅಂತ. ಎಷ್ಟೋ ಸಾರಿ ಲೆಕ್ಕಾಚಾರವೇ ಭಾವನೆಗಳನ್ನು ಕುಂಟಿಸುತ್ತೆ. ಅಂಥದ್ರಲ್ಲಿ ಈಕೆ ಲೆಕ್ಕಾಚಾರ ಇಲ್ಲದೆ ಇರೋದು ದೊಡ್ಡ ಅಭಾವ ಅಲ್ಲ, ಅದು ಇಲ್ಲದೆ ಇರೋದೇ ವರ ನನ್ನ ದೃಷ್ಟಿಯಲ್ಲಿ. ಯಾಕೆಂದರೆ ರಾಗದ ಓಘ, ರಾಗದ ಪರಿಣಾಮ, ರಾಗದ ವಿಸ್ತೃತೆಯನ್ನು ಶ್ರೋತೃಗೆ ತಲುಪಿಸೋ ಕೆಲಸದಲ್ಲಿ ತನ್ಮಯ ಆಗಬೇಕಾದ್ರೆ ಎಷ್ಟೋ ಸಾರಿ ಲೆಕ್ಕಾಚಾರ ಡಿಸ್ಟರ್ಬ್ ಮಾಡುತ್ತೆ ಅವರಲ್ಲಿ. ಆದರೆ ಲಯಕಾರಿ ಬಹಳ ಶುದ್ಧವಾಗಿದೆ, ಶ್ರುತಿ ಲಯ ಎರಡು ಶುದ್ಧವಾಗಿದೆ, ಸಾಹಿತ್ಯದಲ್ಲಿ ಅತಿ ಸ್ಪಷ್ಟತೆ ಇದೆ. ಅದ್ರ ಜೊತೆಗೆ ಸಾಹಿತ್ಯದ ಅರ್ಥಗ್ರಾಹ್ಯ ಇಲ್ಲದೆ ಹಾಡ್ತಾ ಇರಲಿಲ್ಲ ಅವರು. ಪ್ರತಿಯೊಂದು ಅರ್ಥವನ್ನು ಯಾರತ್ರ ಕಲ್ತರೆ ಅದರ ಅರ್ಥ ಏನು ಅಂತ ತಿಳ್ಕೊಂಡವರು. ಅರ್ಥವನ್ನು ಸಹ ಟೋಟಲ್ಲಾಗಿ ಅದರದ್ದು ಈಗ ಅವರು ಯೋಗಶಾಸ್ತ್ರಗಳನ್ನು ಅಳವಡಿಸಿರ್ತಕ್ಕಂಥ ರಚನೆಗಳು ದೀಕ್ಷಿತ ರಚನೆಗಳಲ್ಲಿದೆ, ಅವುಗಳನ್ನೆಲ್ಲ ಆಕೆ ಮೂಲಕ್ಕೆ ಶೋಧಿಸಿ ತಿಳ್ಕೊಂಡೇ ಹಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಆಕೆ ಅಂತಂದರೆ ಕೆಲವೊಂದು ಕಡೆ ಅವ್ರು ನೆರವಲ್ಲಿ ವಸ್ತುಗಳನ್ನು ತಗೊಳ್ಳೋವಂಥ ವಿಚಾರ ನೋಡಿದಾಗ ಆ ವಸ್ತುಗಳನ್ನು ವಿಸ್ತಾರ ಮಾಡಬೇಕಾದ್ರೆ ಯಾವುದನ್ನು ನೆರವಲ್ಲಿ ಮಾಡ್ಬೋದು, ಯಾವ್ದು ನೆರವಲ್ಲಿ ಮಾಡಬಾರ್ದು ಅಂತ ಅನ್ನುವಂಥ ಪ್ರಜ್ಞೆ ಅದು ಬರಬೇಕಾದ್ರೆ ಆ ಸಾಹಿತ್ಯದೊಳಗೆ ಇರಬೇಕು. ಇದು ಮೂರನೇ ಅಂಶ ಸಾಹಿತ್ಯ. ಇನ್ನು ಸಾಹಿತ್ಯ ಸ್ಪಷ್ಟತೆ. ಇಷ್ಟು ಟೋಟಲ್ಲಾಗಿ ಅಲ್ಲದೆ ಆಕೆ ತಗೊಳ್ತಕ್ಕಂಥ ರಾಗಗಳ ಆಯ್ಕೆಯಲ್ಲಿ ಬಹಳ ಪ್ರಜ್ಞೆ ಇತ್ತು. ಬಹಳ ಪ್ರಜ್ಞೆ ಅಂದರೆ ಯಾವ ರಚನೆ ಈಗ ಪರಿಣಾಮವಾಗಿ ಅವನಿಗೆ ತನ್ಮಯವಾಗಿ, ನಮ್ಮಲ್ಲಿ ಸಂಗೀತದಲ್ಲಿ ಬಹಳ ಹೇಳಿ ನವರಸ ಅಂತ. ನವರಸ ಅನ್ನೋದು ಸಂಗೀತದಲ್ಲಿ ಇಲ್ಲ ಇಲ್ಲದ ವಿಚಾರ, ಅದು ನಾಟಕ ನಾಟ್ಯದಲ್ಲಿ ಕಾಣುವಂಥ ಸ ಇಲ್ಲಿ ಒಂದು ಅಂತಃಕರಣ ಕಲ್ಕೋದು, ಒಂದು ಮೆಡಿಟೇಷನ್ ಉಂಟು ಮಾಡುವಂಥದ್ದು, ಒಂದು ಹುರುಪನ್ನು ಕೊಡುವಂಥದ್ದು, ಈ ಮೂರರ ಕಾಂಬಿನೇಷನ್ಗಳಲ್ಲಿ ಇರುತ್ತೆ. ಇದನ್ನು ಚೆನ್ನಾಗಿ ತಂತ್ರವನ್ನು, ತಂತ್ರ ಕೌಶಲ್ಯವನ್ನು ಎಮ್ ಎಸ್ ಸುಬ್ಬಲಕ್ಷ್ಮಿ ಅರ್ಥೈಸಿಕೊಂಡಿದ್ದರಿಂದನೇ ಇವತ್ತು ಯಾರು ಏನೇ ಅಂದರೂ ಇಡೀ ವಿಶ್ವವ್ಯಾಪಿಯಾಗಿ ಅದು ಕರ್ನಾಟಕ ಸಂಗೀತದ ಶ್ರೋತೃಗಳಲ್ಲಿ ನಾನು ಒಪ್ಪಲ್ಲ ಅಂದರೂ ಮನೇಲಿ ಒಂದು ಸಾರಿ ಅವ್ರ ಸಂಗೀತವನ್ನು ಕೇಳೋ ಪರಂಪರೆ ಇದೆ.
ಇದು ಕರ್ನಾಟಕದವರಿಗೆ ಶ್ರುತಿ ಇಲ್ಲ ಅನ್ನೋದು ಆ ಕಡೆಯಿಂದ ಬಂದಂಥ ಭಾರಿ ದೊಡ್ಡ ಅಪವಾದ. ಬಟ್ ಎಮ್ ಎಸ್ ಎಸ್ ಅದರಲ್ಲಿ ಅತ್ಯದ್ಭುತವಾದಂಥ ಪರಿಣಿತಿ ಹೊಂದಿದ್ದವರು. ಶ್ರುತಿದಲ್ಲಿ, ಭಾವದಲ್ಲಿ, ಭಕ್ತಿನಲ್ಲಿ, ಅರ್ಥದಲ್ಲಿ, ಘನತೆಯಲ್ಲಿ, ಗಾಂಭೀರ್ಯದಲ್ಲಿ, ಮತ್ತು ಶ್ರೋತೃಗಳ ಜೊತೆ ಹುಟ್ಟಿಸ್ತಾ ಇದ್ದಂಥ ಒಂದು ಸಂಬಂಧದಲ್ಲಿ, ಇದು ಎಲ್ಲದರಲ್ಲೂ ಆಕೆಯ ಇದಿತ್ತು.
ಎಕ್ಸಾಕ್ಟ್ಲಿ.
ಹ್ಞೂ
ಇದೆಲ್ಲ ವೆಲ್ ಪ್ಲ್ಯಾಂಡೇನೆ. ಇಷ್ಟು ಪೂರ್ತಿ ಪೂರ್ವ ಸಿದ್ಧತೆ ಇದ್ದು ಮಾಡ್ತಾ ಇದ್ದಂಥ ಸಂಗತಿಗಳು.
ಹ್ಞೂ ಪ್ಲ್ಯಾನ್,
ಎಮ್ ಎಸ್ ಎಸ್ ಬರೋವರೆಗೂ ಕೂಡ ಕರ್ನಾಟಕ ಸಂಗೀತದಲ್ಲಿ ಸಾಹಿತ್ಯದ ಉಚ್ಚಾರಣೆಯ ಬಗ್ಗೆ ಯಾರೂ ಗಮನ ಕೊಟ್ಟಿರಲಿಲ್ಲ.
ಸ್ವಚ್ಛತೆ, ಹೌದು, ಹಾಂ, ಎಕ್ಸಾಕ್ಟ್ಲಿ
ಉಚ್ಚಾರಣೆ ಎಷ್ಟು ಸ್ಪಷ್ಟವಾಗಿ ನೀವು ಅವರು ಶ್ರೀರಂಗಪುರ ವಿಹಾರ ಕೇಳಿದ್ರೆ ಕಮ್ಯುನಿಕೇಷನ್ ಸಿದ್ಧಾಂತಕ್ಕೆ ಅತ್ಯುತ್ತಮವಾದಂಥ ಉದಾಹರಣೆ.
ಹ್ಞೂ
ಪ್ರಾರಂಭದಿಂದ ಕೊನೆಯವರೆಗೂ ಇರುವಂಥ ಸ್ವರ ವೈವಿಧ್ಯತೆ ಮತ್ತು ಅದನ್ನು ತಲುಪಿಸೋದು ಅದ್ಭುತವಾದ ಉದಾಹರಣೆ ಶ್ರೀರಂಗಪುರ ವಿಹಾರ. ಮೊದಲಿಂದ ಕೇಳ್ಕೊಂಡು ಬಂದಿದ್ದೀವಿ ನಾವು ಈ ಹಾಡನ್ನು.
ಹ್ಞೂ ಹೌದು ಹೌದು, ಅತ್ಯಂತ ಶ್ರೇಷ್ಠವಾದ ರಚನೆ ಅದು.
ಬೃಂದಾವನ ಸಾರಂಗದ ಅತ್ಯಂತ ಶ್ರೇಷ್ಠವಾದಂಥ ಕೃತಿ.
ಹೀಗೆ ಅವರ ಸಂಗೀತದ ಬಗ್ಗೆ ಮಾತಾಡುವಾಗ ಸಹಜವಾಗಿ ನಾವು ಅವರ ಭಕ್ತಿಯನ್ನು ಕೂಡ ಸೇರಿಸ್ಕೊಂಡು ಮಾತಾಡಬೇಕಾಗತ್ತೆ. ಅವರು ಹಾಡಿರೋ ಸುಪ್ರಭಾತಗಳು, ಕೊಟ್ಟಿರುವಂಥ ವಿಷ್ಣು ಸಹಸ್ರನಾಮ ಇತ್ಯಾದಿಗಳನ್ನ ನೆನಪು ಮಾಡಿಕೊಂಡ್ರೆ ಇಷ್ಟು ಸ್ಪಷ್ಟವಾದ ಉಚ್ಚಾರಣೆ ಸಾಧ್ಯವೇ? ಮತ್ತು ಆ ಒಂದು ಆ ಥರ ಸ್ಕೇಲ್ಗಳಲ್ಲಿ, ವೇದಿಕ್ ಸ್ಕೇಲ್ಸ್ಗಳಲ್ಲಿ ಇದನ್ನೆಲ್ಲ ಹೇಳೋದಕ್ಕೆ ಸಾಧ್ಯ ಇದೆಯೇ? ಸಂಗೀತವನ್ನು ಹೇಗೆ ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡಿದ್ದಾರೆ ಅಂಥೇಳಿ ಆರು ತಿಂಗಳ ಕಾಲ ಅವರು ವೇದ ಪಾಠವನ್ನು ಮಾಡಿಸ್ಕೊಳ್ತಾರೆ ವಿಷ್ಣು ಸಹಸ್ರನಾಮ ಇತ್ಯಾದಿಗಳನ್ನು ಹಾಡೋದಕ್ಕೆ ಮುಂಚೆ.
ಮಾಡಿಸ್ಕೊಂಡಿದ್ದಾರೆ.
ಎಂಥ ಶ್ರದ್ಧೆ ಅದು.
ಶ್ರದ್ಧೆನೇ
ಅವರ ಸುಪ್ರಭಾತಗಳಲ್ಲಿರುವಂತಹ ವೈವಿಧ್ಯ, ಭಜನೆಗಳಾಗಬಹುದು, ದೇವರ ನಾಮಗಳು, ಮೀರಾ ಭಜನೆಗಳು ಇತ್ಯಾದಿಗಳನ್ನೆಲ್ಲ ನೋಡಿದಾಗ ಆ ಭಕ್ತಿ ಅನ್ನೋದೇನೆ ಇವರು ನಿರ್ಮಿಸ್ಕೊಂಡ ಚೌಕಟ್ಟು ಭಕ್ತಿಯೇ ಇವರನ್ನು ನಿರ್ಮಿಸ್ತು ಅಂತ ಹೇಳಿ ಒಂದು ಅನಿಸುತ್ತೆ ನಮಗೆ.
ಇಲ್ಲ ಇಲ್ಲ ಒಂದು ಕರ್ನಾಟಕ ಶಾಸ್ತ್ರೀಯ ಸಂಗೀತ ನನ್ನ ದೃಷ್ಟಿಯಲ್ಲಿ ಅದು ದೇವಸ್ಥಾನದ ಆವರಣದ ಸಖ್ಯದಲ್ಲಿ ಬೆಳೆದಿತ್ತು.
ಹ್ಞೂ
ಅದನ್ನು ಬಿಟ್ಟು ಹೊರತಂದು ಎಷ್ಟೋ ಅನಾಹುತದಲ್ಲೂ ಇದ್ದೀವಿ. ಯಾವುದೋ ರೀತಿ ಲೈಫ್ ಸ್ಟೈಲ್ ಮಾಡಿಕೊಂಡು ಕರ್ನಾಟಕ ಸಂಗೀತದ ಕಲಾವಿದನಾಗಿ ಇವತ್ತು ರೂಪುಗೊಳ್ತಾ ಇದ್ದಾನೆ.
ಹ್ಞೂ
ಅವನು ತಂತ್ರಕೌಶಲ್ಯಗಳು ಅದ್ಭುತವಾಗಿರುವುದು, ಆದರೆ ಎಲ್ಲರ ಹೃದಯಕ್ಕೂ ತಲುಪೋ ಕೆಲಸ ಆಗಲ್ಲ. ಬೇಸಿಕ್ ಭಕ್ತಿ ಕರ್ನಾಟಕ ಶಾಸ್ತ್ರೀಯ ಸಂಗೀತಕ್ಕೆ ಅದು ಅವಶ್ಯಕತೆವಾದಂತಹದ್ದೇ. ಅಲ್ಲಿ ಒಂದು ನೀವು ಸುಪ್ರಭಾತ ಎಲ್ಲ ಅಂದ್ರಿ, ನಾನು ತಿರುಪತಿಯಲ್ಲಿ ಅಣ್ಣಮಾಚಾರ್ಯರು, ತ್ಯಾಗರಾಜ ಸ್ವಾಮಿಗಳು ಮೂರ್ತಿಗಳು ಕಣ್ಮೇಲೆ ಎಮ್ ಎಸ್ ಸುಬ್ಬಲಕ್ಷ್ಮಿ ಮೂರ್ತಿನಲ್ಲಿ ಮಾಡಿಸಿದ್ದಾರೆ ಅಂದಮೇಲೆ ಅರ್ಥ ಮಾಡ್ಕೊಳ್ಳೋಣ ನಾವು ಆಕೆಗೆ ಎಂತಹ ಒಂದು ಭಕ್ತಿಯ ತನ್ಮಯತೆ ವೆಂಕಟೇಶ್ವರ ಸ್ವಾಮಿಯ ಮನಸ್ಸನ್ನು ಗೆದ್ದಿದ್ದಾರೆ, ಅಂದರೆ ಅಲ್ಲಿ ಆವರಣವನ್ನು ಹೆಂಗೆ ಗೆದ್ದಿದ್ದಾರೆ ಅಂತ.
ಹ್ಞೂ ಹ್ಞೂ ಹೌದೌದು.
ಅದು ಅವರಲ್ಲಿ ಆ ಸಾಹಿತ್ಯ ಸ್ಪಷ್ಟತೆ ಮತ್ತು ಗೊತ್ತಿಲ್ಲದೆ ಆ ಸಾಹಿತ್ಯದ ಒಳ ಪ್ರವೇಶ ಆಗಿ ಅದಕ್ಕೆ ಮಹಾತ್ಮ ಗಾಂಧಿನೇ ಒಂದು ಮಾತು ಹೇಳ್ಬಿಡ್ತಾರೆ, ಸ್ವತಃ ದೇವರಿಗೆ ಶರಣಾಗಿ ಭಜನೆ ಮಾಡುವಂತಹದ್ದು ಅಷ್ಟು ಸುಲಭ ಕೆಲಸ ಅಲ್ಲ, ಎಮ್ ಎಸ್ ಸುಬ್ಬಲಕ್ಷ್ಮಿ ಮಾಡ್ತಾರೆ ಅಂತ.
ಹಾಗೆ ನೋಡಿದರೆ ಅವರ ವೈಷ್ಣವ ಜನೋತ್ಸವಕ್ಕೆ ಒಂದು ಶಾಶ್ವತವಾದ ಸ್ಥಾನವನ್ನು ಕಲ್ಪಿಸಿಕೊಟ್ಟವರು ಸುಬ್ಬಲಕ್ಷ್ಮಿಯವರು.
ಹಾಂ, ಹೌದು ಹೌದು ಹೌದು
ಅವರೊಂದು ಪದ ಉಪಯೋಗಿಸಿದ್ರು, ಶರಣಾಗತ ಅಂತ.
ಹ್ಞೂ
ಶರಣಾಗತ ಭಾವ ಇದೆಯಲ್ಲ, ಇದು ಎಮ್ ಎಸ್ ಎಸ್ದು.
ಹೌದು ಎಕ್ಸಾಕ್ಟ್.
ನೀವು ಮೊದಲು ಕೇಳಿದ ಪ್ರಶ್ನೆಗೆ ಕೊನೆಯಲ್ಲಿ ಡೆಫಿನೇಷನ್.
ನಮ್ಮ ಮಾತುಕತೆಯ ಕೊನೆಯಲ್ಲಿ ಬರೋದಾದರೆ, ಆ ಕಾಲದಲ್ಲಿ ಇದ್ದಂಥ ಪಟ್ಟಮಾಳಾಗಬಹುದು, ವಸಂತಕುಮಾರ್ ಇವರಾಗಬಹುದು, ಅಥವಾ ಉಳಿದ ಸಂಗೀತಗಾರರಾಗಬಹುದು, ಅವರ ಸಂಗೀತದ ಜೊತೆಯಲ್ಲಿ ಹೋಲಿಸಿದಾಗ ಸುಬ್ಬಲಕ್ಷ್ಮಿ ಎಲ್ಲಿ ನಿಲ್ತಾರೆ ಅವತ್ತಿನ ಸಂಗೀತದ ಸನ್ನಿವೇಶದಲ್ಲಿ?
ಸುಬ್ಬಲಕ್ಷ್ಮಿ ಅವರ ಎಮ್ ಎಸ್ ಸುಬ್ಬಲಕ್ಷ್ಮಿ ಅವರ ಒಂದು ಸಂಗೀತದ ಬಗ್ಗೆ ಮಾತಾಡೋಕ್ಕೆ ಹೊರಟಾಗ ಮಾತ್ರ ಎಲ್ಲರಿಗೂ ತಲುಪುವಂಥ ಸಂಗೀತದಲ್ಲಿ ಇವರಿಬ್ಬರು ನಿಲ್ಲಲ್ಲ. ಯಾರು ಎಮ್ ಎಲ್ ವಸಂತಕುಮಾರಿ ಅವರು, ಪಟ್ಟಮ್ಮಳವರು ನಿಲ್ಲಲ್ಲ.
ಪಟ್ಟಮಾಳ್
ಎಲ್ಲರಿಗೂ ಅಂದರೆ ಕರ್ನಾಟಕ ಸಂಗೀತವನ್ನು ಅಡಿಯಲ್ಲಿ ಬೆಳೆದಂಥ ಭಕ್ತಿ ಸಂಗೀತಕ್ಕೊಳಪಡುವವರ ವರ್ಗ ಶ್ರೋತೃ ತಗೊಂಡ್ರು ನಮಗೆ ಎಮ್ ಎಲ್ ವಸಂತಕುಮಾರಿ ಸ್ವಲ್ಪ ಕನ್ನಡ ಸಾಹಿತ್ಯವನ್ನು ತಂದು ಮಾಡಿದ್ರು ತಂದರು ಬೀಜ ಅವರಲ್ಲಿ ಅಷ್ಟು ವಿದ್ವತ್ತಿತ್ತು. ಎಮ್ ಎಲ್ ವಸಂತಕುಮಾರಿ ತಂತ್ರಕೌಶಲ್ಯಗಳಿತ್ತು, ಸರ್ ಅದನ್ನು ವಿಶ್ಲೇಷಿಸ್ತಾರೆ. ಆ ರೀತಿಯಲ್ಲಿ ತನ್ M M S D K Pattammal ಖಚಿತವಾದಂಥ ನಿಲುವಿರ್ತಕ್ಕಂಥ ಸಂಗೀತ ಆದರೂ ಸಾಮಾನ್ಯ ತಲುಪಿಸ್ತ ಕೆಲಸದಲ್ಲಿ ಎಮ್ ಎಸ್ ಸುಬ್ಬಲಕ್ಷ್ಮಿ ವಿಶೇಷವಾಗಿ ನಿಲ್ತಾರೆ. ಕರ್ನಾಟಕ ಸಂಗೀತದ ಒಬ್ಬ ಉತ್ತಮ ರಾಯಭಾರಿಯಾಗಿ ನಿಲ್ಲುವಂತಹ ವ್ಯಕ್ತಿ ಅಂದರೆ ಎಮ್ ಎಸ್ ಸುಬ್ಬಲಕ್ಷ್ಮಿ. ಯಾವನೋ ಬಗ್ಗೆ ಕನ್ನಡ ಸಂಗೀತ ಗೊತ್ತಿಲ್ಲ ಅಂದರೆ ನೀ ಎಮ್ ಎಸ್ ಸುಬ್ಬಲಕ್ಷ್ಮಿ ಸಂಗೀತವನ್ನು ಕೇಳ್ತಾ ಹೋದರೆ ನಿಂಗೆ ಕನ್ನಡ ಸಂಗೀತದ ಒಂದು ಬೇಸಿಕ್ ಆವರಣ ನಿಂಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಕೇಳೋಕ್ಕೆ ಸಾಧ್ಯ. ಆದರೆ ಈ ವಿದ್ವಾಂಸರುಗಳಲ್ಲಿ ಹೇಳಿದ್ರೆ ಒಂದು ಅದು ಅರ್ಥೈಸ್ಕೊಳ್ತಾರೋ ಅದಕ್ಕೆ ಟ್ಯೂನ್ ಆಗ್ತಾರೋ ಇಲ್ವೋ ಅಂತ ಅನುಮಾನ ನನಗಿರುತ್ತೆ.
ಹ್ಞೂ ಅಂದರೆ ಪ್ರತಿಭೆ ಇರುತ್ತೆ, ಪ್ರತಿಭೆಯನ್ನು ನಿರ್ವಹಿಸುವ ಸಾಮರ್ಥ್ಯವೂ ಬೇಕು.
ಹ್ಞೂ
ಬಹುಶಃ ಆ ದಿಸೆಯಲ್ಲಿ ಸುಬ್ಬಲಕ್ಷ್ಮಿಯವರು ಹೆಚ್ಚು ಎಚ್ಚರಿಕೆಯಿಂದ ಅದನ್ನು ದುಡಿಸ್ಕೊಂಡ್ರು ಅಂತ ಕಾಣಿಸುತ್ತೆ.
ಮಾಡಿದ್ದಾರೆ. ಆ ಮೂರು ಜನರೂ ಒಂದೊಂದರ ವಿಚಾರದಲ್ಲಿ ಎಕ್ಸ್ಪರ್ಟೇ.
ಹ್ಞೂ
ಈ ಡಿ ಕೆ ಪಟ್ಟಮ್ಮಾಳು ಮಹಾ ಅದ್ಭುತ, ಅದೇ ರೀತಿಯೇ ಎಮ್ ಎಲ್ ವಸಂತಕುಮಾರಿ ಮಹಾ ಅದ್ಭುತವೇ. ಅವರು ಮೂರು ಜನರಲ್ಲೂ ಎಮ್ ಎಸ್ ಸುಬ್ಬಲಕ್ಷ್ಮಿ ಎಲ್ಲರಿಗೂ ಪಾಮರರಿಗೂ ತಲುಪುವಂತಹ ದೊಡ್ಡ ಜವಾಬ್ದಾರಿಯನ್ನು ತನ್ನ ಸಂಗೀತ ಜೊತೆ ಹೊತ್ಕೊಂಡ್ಬಂದಿದ್ದಾರೆ.
ಪ್ರ ಪ್ರತಿಭೆ ಇತ್ತು, ಮೂರು ಜನಕ್ಕೂ ಪ್ರತಿಭೆ ಇತ್ತು.
ವಿಜಯವಾಮನ ಅವರೇ ಹೇಳಿ. ಹಾಂ,
ಆದರೆ ಪ್ರಖ್ಯಾತಿ ಜನಪ್ರಿಯತೆ ಎರಡೂ ದಕ್ಕಿದ್ದು
ಹ್ಞೂ ಕರೆಕ್ಟ್.
ಸುಬ್ಬಲಕ್ಷ್ಮಿ ಅವರಿಗೆ ಅದನ್ನು ಅವರು ನಿರ್ವಹಿಸಿದರು.
ಸುಬ್ಬಲಕ್ಷ್ಮಿ ಅವರು.
ಅಂದರೆ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರು. ಪ್ರತಿಭೆ ಇರುತ್ತೆ, ಅದನ್ನು ಸೂಕ್ತವಾದ ರೀತಿಯಲ್ಲಿ ದೇಶ ಮತ್ತು ಕಾಲ ಆ ಎರಡನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ಬಳಸಬೇಕಾಗ್ತದೆ.
ಹೌದು, ಬಳಸ್ಕೊಂಡು ಬಳಸ್
ಕೊನೆಯಲ್ಲಿ ಇವತ್ತಿಗೆ ಸುಬ್ಬಲಕ್ಷ್ಮಿಯವರ ಸಂಗೀತ ನಮಗೆ ಹೇಗೆ ಕೇಳಿಸುತ್ತೆ? ಕಾಲ ಬದಲಾಗಿದೆ, ಸಂಗೀತ ಬೇರೆ ಬೇರೆ ರೀತಿಯಲ್ಲಿ ಅನಾವರಣಗೊಂಡಿದೆ. ಇವತ್ತು ಕೂಡ ಅವರ ಸಂಗೀತ ಅದೇ ಮಟ್ಟದಲ್ಲಿ ಪ್ರಭಾವವನ್ನು ಬೀರುತ್ತಾ ಹೇಗೆ? ಏನಾದರೂ ಬದಲಾವಣೆ ಆಗಿ ಅನ್ಸತ್ತಾ?
ಒಂದು, ನಾನು ಸಂಗೀತವನ್ನು ಕೇಳೇ ಇಲ್ಲ, ಶಾಸ್ತ್ರೀಯ ಸಂಗೀತಕ್ಕೆ ಈಗ ಪ್ರವೇಶ ಆಗ್ತಾ ಇದ್ದೀನಿ ಅನ್ನೋನಿಗೆ ಮೊದಲು ಎಮ್ ಎಸ್ ಸುಬ್ಬಲಕ್ಷ್ಮಿ ಸಂಗೀತ ಕಿವಿ ಮೇಲೆ ಬಿದ್ದರೆ ಅವನು ಸಂಗೀತ ಮಾರ್ಗದಲ್ಲಿ ಬಹಳ ಗಟ್ಟಿಯಾಗಿ ನಿಲ್ಲಕ್ಕೆ ಅವಕಾಶ ಎಮ್ ಎಸ್ ಸುಬ್ಬಲಕ್ಷ್ಮಿಯವರ ಸಂಗೀತದಲ್ಲಿ ಇದೆ.
ಹ್ಞೂ
ಏಕೆಂದರೆ ಸಂಗೀತದ ಗುರಿಯನ್ನು ತೋರಿಸ್ಕೊಂಡು ಬರುವಂತಹ ಕೆಲಸ ಪ್ರಾರಂಭದಿಂದನೇ ಅವ್ರ ಸಂಗೀತದಲ್ಲಿದೆ. ಭಕ್ತಿ, ತನ್ಮಯತೆ, ಆ ತಾದಾತ್ಮತೆ ಇವುಗಳು ಇಲ್ಲದೇ ಸಂಗೀತವನ್ನು ಪ್ರಸ್ತುತಪಡಿಸುವ ಕಲಾವಿದರುಗಳು ಇವತ್ತು ಹುಟ್ಕೊಳ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಎಮ್ ಎಸ್ ಸುಬ್ಬಲಕ್ಷ್ಮಿ ಸಂಗೀತ ತುಂಬ ಕೇಳಬೇಕಾಗತ್ತೆ.
ಹ್ಞೂ
ನಾನು ಇವತ್ತಿನ ಯಂಗ್ಸ್ಟರ್ಸ್ಗಳು ಕೇಳಿದ್ರೆ ಹಿರಿಯ ಪರಂಪರೆಯನ್ನು ಮುಂದಿನ ಜನ್ರೇಷನಿಗೆ ಹೊತ್ಕೊಂಡ್ಬರುವಂಥ ರಾಯಭಾರಿ ಕೆಲಸಕ್ಕೆ ಎಮ್ ಎಸ್ ಸುಬ್ಬಲಕ್ಷ್ಮಿ ಸಂಗೀತ ತುಂಬ ಪೂರಕವಾಗಿದೆ. ಅದನ್ನು ನಾವು ಮುಂದಿನ ಜನ್ರೇಷನ್ಗೆ ಹೇಳಬೇಕಾದ ಅವಶ್ಯಕತೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮಗೆ ಏನನ್ಸುತ್ತೆ ವಿಜಯವಾಮನ್ ಅವರೇ?
ಇವತ್ತಿನ ಪರಿಸ್ಥಿತಿ ಇರೋದು ವೇಗ ಮತ್ತು ಹಿಂಸೆಗೆ ನಾವು ಪ್ರತ್ಯೌಷಧಿಯನ್ನು ಹುಡುಕಬೇಕಾಗಿರೋದು ಎಲ್ಲಿ ಅಂದರೆ ಇಂಥ ಶಾಸ್ತ್ರೀಯ ಸಂಗೀತ ಮತ್ತು ಎಮ್ ಎಸ್ ಅವರ ಆ ಭಾವ ಭಾವಪೂರ್ಣತೆಯನ್ನು ಹಿಡಿದಿಡಬೇಕು. ಹಿಂಸೆ ಮತ್ತು ವೇಗಗಳಿಗೆ ಎಮ್ ಎಸ್ ಥರದವರ ಹಾಡು ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ.
ಈ ಕಾಲಕ್ಕೂ ಅವರು ಎಷ್ಟು ಪ್ರಸ್ತುತ ಅನ್ನೋದನ್ನು ಭಾಳ ಚೆನ್ನಾಗಿ ಹೇಳಿದ್ದೀರಾ ನೀವು. ಅಂದರೆ ಒಂದು ಸಂತೋಷದ ಸಂಗತಿ ಅಂತಂದರೆ, ಇಷ್ಟು ಕಾಲ ಆದ ಮೇಲಾದರೂ ಕೂಡ ಜನ ನಮ್ಮಲ್ಲಿ ಈಗ ಸಂಗೀತದ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಸುಬ್ಬಲಕ್ಷ್ಮಿಯಂತಹ ಸಂಗೀತಗಾರ್ತಿಯ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಕಳೆದ ಐದಾರು ವರ್ಷಗಳಲ್ಲಿ ನಾಲ್ಕಾರು ಪುಸ್ತಕಗಳು ಸುಬ್ಬಲಕ್ಷ್ಮಿಯವರ ಬಗ್ಗೆ ಬಂದಿದ್ದಾವೆ ಅನ್ನುವಂಥದ್ದು ಬಹಳ ಮುಖ್ಯವಾದ ಸಂಗತಿ. ಮುಂದಿನ ದಿನಗಳಲ್ಲೂ ಕೂಡ ಈ ರೀತಿಯ ಬೆಳವಣಿಗೆಗಳು ಸಂಗೀತಕ್ಕೆ ಹೆಚ್ಚು ಖಚಿತತೆ ಮತ್ತು ನ್ಯಾಯವನ್ನು ಒದಗಿಸುತ್ತೆ ಅಂತೇಳಿ ಅಂದ್ಕೊಂಡಿದ್ದೇನೆ. ಸುಬ್ಬಲಕ್ಷ್ಮಿಯವ್ರ ಬಗ್ಗೆ ಮಾತಾಡ್ತಾ ಕೂತ್ರೆ ಇಪ್ಪತ್ತೈದು ಮೂವತ್ತು ನಿಮಿಷ ಅನ್ನುವಂಥದ್ದು ಏನೂ ಅಲ್ಲ, ಅದೊಂದು ಸಾಗರ ಅದು. ಆದಾಗ್ಯೂ ಒಂದು ಆನೆಯನ್ನು ಮುಟ್ಟಿದ ಹಾಗೆ ಅಲ್ಲಲ್ಲಲ್ಲಿ ನಾವು ಅದನ್ನು ವರ್ಣಿಸೋದಕ್ಕೆ ಪ್ರಯತ್ನ ಮಾಡಿದ್ದೀವಿ ಅಂತ ಹೇಳಿ ಇದರಲ್ಲಿ ಪಾಲ್ಗೊಂಡ ನಿಮ್ಮಿಬ್ಬರಿಗೂ ನಿಲಯದ ಪರವಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೆ ಕರ್ನಾಟಕ ಸಂಗೀತದ ಮೇರು ಪ್ರತಿಭೆ ಡಾಕ್ಟರ್ ಎಂ ಎಸ್ ಸುಬ್ಬುಲಕ್ಷ್ಮಿ ಸಂವಾದ ಕೇಳಿದಿರಿ. ಭಾಗವಹಿಸಿದ್ದವರು ಶ್ರೀಯುತರಾದ ಶೃಂಗೇರಿ ಎಚ್ ಎಸ್ ನಾಗರಾಜ್ ಹಾಗೂ ಬಿ ಆರ್ ವಿಜಯವಾಮನ. ನಡೆಸಿಕೊಟ್ಟವರು ಶ್ರೀ ಜಿ ಕೆ ರವೀಂದ್ರಕುಮಾರ್.